ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಇವತ್ತು ಬೆಳಗ್ಗೆ ಬೇಗ ಎದ್ದು ಪ್ರಗತಿಗೆ ಸ್ಕೂಲ್ ಲಂಚ್ ಬಾಕ್ಸ್ ರೆಡಿ ಮಾಡ್ತಾ ಇದ್ದೀನಿ. ರೆಸಿಪಿಯನ್ನು ನಾನು ಶೂಟ್ ಮಾಡ್ಕೊಳ್ಳಿಲ್ಲ, ಅದನ್ನು ನಾನು ಸಪ್ರೇಟಾಗಿ ಹಾಕ್ತೀನಿ. ಇದ್ರ ಜೊತೆಲಿ ಮಿಕ್ಸ್ ಆದರೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಇನ್ನು ಪ್ರೀತಮ್ಗೆ ಈ ಕಾಬೂಲ್ ಕಡಲೆ ಉಸ್ಲಿ ಅಂದರೆ ತುಂಬ ಇಷ್ಟ. ಅದಕ್ಕೆ ಅವಾಗವಾಗ ನಾನು ಕಾಬೂಲ್ ಕಡಲೆ ಅಥವಾ ಈ ಕಡಲೆ ಕಾಳು ಬರುತ್ತಲ್ಲ ಅದನ್ನು ನೆನೆಸ್ಬಿಟ್ಟು ಮಾಡ್ಕೊಡ್ತಿರ್ತೀನಿ. ನನಗೆ ರಂಗೋಲಿ ಹಾಕಕ್ಕೆ ಬರಲ್ಲ, ಅಂದರೆ ರಂಗೋಲಿ ಪೌಡರಲ್ಲಿ ಕೈ ತಿರುಗಿಸೋದು ತುಂಬ ಕಷ್ಟ ನನಗೆ, ಏನಂತ ಗೊತ್ತಿಲ್ಲ. ಹಾಗಾಗಿ ನಾನು ಹೊಸ ಮೆಥಡಲ್ಲಿ ರಂಗೋಲಿ ಹಾಕೋದನ್ನು ಕಲ್ತ್ಕೊಂಡಿದ್ದೀನಿ. ಬಹುಶಃ ಇದು ನನಗೆ ತುಂಬ ಯೂಸ್ ಆಗುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ನಾನು ಪ್ರಾಕ್ಟೀಸ್ ಮಾಡಿ ಒಂದು ರೇಂಜಲ್ಲಿ ನಾನು ಇವಾಗ ರಂಗೋಲಿಯನ್ನು ಹಾಕೋದು ಕಲ್ತ್ಕೊಂಡಿದ್ದೀನಿ. ಡೈಲಿ ಒಂಥರ ರಂಗೋಲಿನ ಹಾಕ್ತಾ ಇರ್ತೀನಲ್ಲ, ಸೊ ಹಾಗಾಗಿ ಈಸಿ ಆಗುತ್ತೆ ನನಗೆ. ಕೈಯಲ್ಲಿ ಡ್ರಾಯಿಂಗ್ ಬರೆಯೋದು ಅದೆಲ್ಲ ತುಂಬ ಈಸಿಯಾಗಿ ಬಂದ್ಬಿಡುತ್ತೆ. ಬಟ್ ರಂಗೋಲಿ ಪೌಡರ್ ಇಟ್ಕೊಂಡು ಎಳೆಯೋದಿದೆಯಲ್ಲ ಅದು ಬರೋದೇ ಇಲ್ಲ, ಈಸಿ ಕೂಡ. ಆಮೇಲೆ ಇನ್ನೊಂದು ಏನಂತಂದರೆ ಮಕ್ಕಳಿರೋ ಮನೆಯಲ್ಲಿ ರಂಗೋಲಿ ಪುಡಿಲಿ ಹಾಕಿದ್ರೆ ಇವತ್ತು ಹಾಕಿದ್ರೆ ಸಂಜೆ ಅಷ್ಟೊತ್ತಿಗೆಲ್ಲ ಹಾಳಾಗ್ಬಿಡುತ್ತೆ, ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ ಇದಾಗಿ. ಇದು ಬಂದ್ಬಿಟ್ಟು ಅಕ್ಕಿ ಹಿಟ್ಟಲ್ಲೂ ನಾವು ಹಾಕ್ಬೋದು. ಪೂಜೆ ಟೈಮಲ್ಲಿ ನಾನೇನು ಮಾಡ್ತೀನಿ ಅಂತಂದರೆ ವಾರದ ಟೈಮಲ್ಲಿ ವಿಭೂತಿ ಪೌಡರ್ ಬರುತ್ತಲ್ಲ ಅದನ್ನು ನೆನೆಸ್ಬಿಟ್ಟು ಈ ಥರ ಬರೆಯೋದನ್ನು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲೂ ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾವು ಕಲರ್ ಕೂಡ ಮಾಡ್ಕೊಂಡು ಹಾಕೋಬೋದು. ನನಗೇನೋ ಇದು ತುಂಬ ಈಸಿ ಅಂತ ಅನ್ನಿಸ್ತು. ಸ್ವಲ್ಪ ಕರೆಕ್ಷನ್ಸ್ ಆಗ್ತಾ ಇದೆ, ಯಾಕೆಂತಂದರೆ ರಂಗೋಲಿಯಲ್ಲಿ ಪ್ರಾಕ್ಟೀಸ್ ಇಲ್ವಲ್ಲ, ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ನಂತರ ಪ್ರಾಬ್ಲಮ್ ಇದ್ದರೆ ನೀವು ಈ ಥರ ಮಾಡಿಕೊಂಡು ರಂಗೋಲಿನ ಬರ್ಕೊಂಡ್ರೆ ಈಸಿ ಅನಿಸುತ್ತೆ. ಮನೆ ಮುಂದೆ ನೋಡೋದಕ್ಕೂ ತುಂಬ ಬ್ರೈಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಬೆಳಗ್ಗೆ ಎದ್ದು ಈ ರಂಗೋಲಿ ಹಾಕೋದ್ರಿಂದ ಎಷ್ಟು ಖುಷಿ ಸಿಗುತ್ತಲ್ವ. ಸ್ವಲ್ಪ ತಪ್ಪಾಯಿತು, ಅದನ್ನ ಹಾಗೆ ಕರೆಕ್ಷನ್ ಮಾಡಿಕೊಂಡೆ. ಬಟ್ಟೆ ತೊಗೊಂಡು ಒರೆಸ್ಬಿಟ್ರೆ ಹೋಗ್ಬಿಡತ್ತೆ. ಹೆಂಗೆ ಕಾಣಿಸ್ತಾ ಇದೆ, ನನಗಂತೂ ಇದು ತುಂಬ ಖುಷಿ ಕೊಡ್ತು. ಹಾಗಾಗಿ ನನ್ನ ಲೈಫಲ್ಲಿ ನನಗೇನಾದರೂ ಒಂದು ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ ಅದನ್ನು ಯಾವ ಥರ ನನಗೆ ಬೇಕು ಹಂಗೆ ಟರ್ನ್ ಮಾಡ್ಕೊಳ್ಳೋದ್ರಲ್ಲಿ ನಂಗೆ ತುಂಬ ಖುಷಿ ಕೊಡುತ್ತೆ. ಇನ್ನು ಪ್ರೀತಮ್ಗೆ ಅಷ್ಟರೊಳಗೆ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡ್ತಾಯಿದ್ರು. ನಾನು ಲಂಚ್ ಬ್ಯಾಗ್ ಎಲ್ಲ ರೆಡಿ ಮಾಡಿದೆ. ಪ್ರಗತಿ ಹೊರಟರು ಬೆಳಗ್ಗೆನೆ ಸ್ಕೂಲಿಗೆ. ಪ್ರಗತಿ ಹೋದ್ಮೇಲೆ ಪ್ರೀತಮ್ಗೆ ಒಂದು ಸ್ವಲ್ಪ ಟೈಮ್ ಸಿಗುತ್ತೆ.
ಕೆಟ್ಟ ಕೆಟ್ಟರ ಜ್ಞಾಪಕ ಇರುತ್ತೆ. ಏನ್ ಪ್ರೀತಾ? Good bye, ಗುಡ್ ಬೈ.
ಏನಂದ? ಏನಂದ?
ಹಾಂ, ಕತ್ತೆ ನನ್ನ ಮಗ ಇರ್ತಾರೆ.
ಹಾಂ, ಏನಂದೆ ಪ್ರೀತಮ್? ಏನಂದಪ್ಪ? ಹಾಂ, ಕತ್ತೆ ಅಂದ?
ಕತೆ.
ಯಾರನ್ನ?
ಕತೆ.
ಡ್ಯಾಡಿನ? ಹಾಂ,
ಕತೆ.
ಹಂಗ ಅನ್ಬಾರ್ದಲ್ವಾ ಮಗ್ನೆ, ಕತ್ತೆ ಅಂತಾರ ಡ್ಯಾಡಿನ. ನೋಡಿ ಮಕ್ಳ ಹತ್ರ ನಾವ್ ಏನ್ ಮಾತಾಡ್ತೀವಿ, ನಾವು ಕೋಪಕ್ಕೆ ಕತ್ತೆ ನನ್ನ ಮಗ್ನೆ ಅಂತ ಇವನಿಗೆ ಬೈದ್ರೆ ಇವನು ಹೋಗಿ ಅವ್ರಿಗೆ ಹಂಗಂದಿದ್ದಾನೆ.
ಇನ್ನೇನು ಅಂತ ಅಂದರೆ ಪ್ರೀತಮ್ಗೆ ಯಾವುದೇ ಗಡಿಬಿಡಿ ಮಾಡ್ದಲೆ ಆರಾಮಾಗಿ ಸ್ಕೂಲಿಗಂತೂ ಕಳಿಸ್ತೀವಿ. ಯಾಕೆಂದರೆ ಅವರು ಇರ್ತಾರೆ ಆ ಟೈಮಲ್ಲಿ. ಹಾಗಾಗಿ ಒಂದು ಎಂಟು ಕಾಲಿಗೆಲ್ಲ ಮನೆ ಬಿಟ್ಬಿಡ್ತಾನೆ. ಒಂದು ಐದು ನಿಮಿಷ ಮುಂಚೆಗೆ ಹೋದರೆ ಅವನು ಬೇಗ ಬ್ಯಾಗ್ ಇಟ್ಟು ಸ್ಕೂಲಲ್ಲಿ ಸೆಟ್ ಆಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಹೊರಟ.
ಏನಂಗಂದ್ರೆ ಬಾಯ್ ಬಾಯ್ ಅನ್ನು. Bye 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 bye. ಹೊರಟ. ಈಗ ಇಲ್ಲಿಂದ ಒಂದ್ಸಲಿ ಬಾಯ್ ಹೇಳ್ಬಿಡೋದು. ಬರ್ತಾನೀಗ. ಅಯ್ಯೋ, ಬಟ್ಟೆ ಇದ್ಬಿಟ್ಟ. ಪ್ರೀತಮ್ ಉಲ್ಟಾ ಹಾಕಂತಾನೆ, ಇವಾಗ ಸೀದಾ ಹಾಕಂತಾನೆ. ಪ್ರೀತಮ್ ಬಾಯ್. ಇಲ್ಲಿ ಬಾಯ್ ಬಾಯ್, ಸಿ you.
ದಿನದಿಂದ ಪ್ರೀತಮ್ದು ಒಂದು ಸ್ಟಡಿ ಟೇಬಲ್ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ. ಅದು ಸ್ಟಡಿ ಟೇಬಲ್ ಅಲ್ಲ, ಅದು four in one convertible baby high chair. ಅವ್ನು ಚಿಕ್ಕವನಿದ್ದಾಗ ತೊಗೊಂಡಿದ್ದು LuvLap ಬ್ರ್ಯಾಂಡಿಂದ. ಸೊ ಇದು ಹೆಂಗೆ ಅಂತ ಅಂದರೆ ಫೋರ್ ಇನ್ ಒನ್ ಥರ ಯೂಸ್ ಮಾಡ್ಕೋಬೋದು. ಫಸ್ಟ್ ನಾವು ಡೈನಿಂಗ್ ಟೇಬಲ್ ಮೇಲೆ ಏನಾದರೂ ಊಟ ಮಾಡಿಸ್ತೀವಿ ಅಂತ ಅಂದಾಗ ಈ ಥರ ಬೂಸ್ಟರ್ ಚೇರ್ ಆಗಿ ಯೂಸ್ ಮಾಡ್ಕೋಬೋದು. ಅಂತಂದರೆ ಇವಾಗ ಚೇರ್ ತುಂಬ ಡೌನಲ್ಲಿರುತ್ತೆ, ಮಕ್ಳಿಗೆ ಊಟ ಮಾಡೋದಕ್ಕೆ ಹೈಟ್ ಅಡ್ಜಸ್ಟ್ ಆಗಲ್ಲ. ನಮ್ಮ ಜೊತೆ ಅವರು ಊಟ ಮಾಡಬೇಕು ಅಂತಂದರೆ ಈ ಬೂಸ್ಟರ್ ಚೇರನ್ನು ಹಾಕಿ ಚಿಕ್ಕ ಮಕ್ಳಿಗೆ ಸೇಫ್ಟಿಗೆ ಬೆಲ್ಟ್ ಎಲ್ಲ ಇರುತ್ತೆ. ಸೊ ಯಾವುದೇ ವರೀಸ್ ಇಲ್ದಲೆ ಆರಾಮಾಗಿ ಬೂಸ್ಟರ್ ಚೇರ್ ಥರ ಕನ್ವರ್ಟ್ ಮಾಡಿ ಯೂಸ್ ಮಾಡ್ಕೋಬೋದು. ಸೊ ಪ್ರೀತಮ್ಗೆ ಏನಾದರೂ ಎಲ್ಲರೂ ಕೂತ್ಕೊಂಡು ಡೈನಿಂಗ್ ಟೇಬಲ್ ಮೇಲೆ ಊಟ ಮಾಡಬೇಕು ಅಂದರೆ ಇದನ್ನು ಹಾಕ್ಕೊಡ್ತೀವಿ. ಸೊ ಹಂಗಾಗಿ ಅವನಿಗೆ ಇದು ಇಷ್ಟನೂ ಕೂಡ ಆಗುತ್ತೆ. ಅದಾದಮೇಲೆ ನೀವು ನಾರ್ಮಲ್ ಚೇರ್ ಆಗಿ ಕೂಡ, ಅಂದರೆ ಶಾರ್ಟ್ ಚೇರ್ ಆಗಿ ಕೂಡ ಅಥವಾ ಪ್ಲೇ ಚೇರ್ ಆಗಿ ಇದನ್ನು ಯೂಸ್ ಮಾಡ್ಬೋದು. ಚಿಕ್ಕ ಮಕ್ಳಿಗೆ ಬೇಕಂತಂದರೆ ತುಂಬಾ ಕ್ಯೂಟಾಗಿ ಚೆನ್ನಾಗಿ ಕಾಣಿಸುತ್ತೆ, ಪುಟ್ ಪುಟಾಣಿಯಾಗಿರುತ್ತಲ್ಲ, ಹಾಗಾಗಿ ತುಂಬ ಸ್ಟಡಿಯಾಗಿರುತ್ತೆ, ಹಾಗೆ ಕಂಫರ್ಟಬಲ್ ಆಗು ಕೂಡ ಇರುತ್ತೆ ಮಕ್ಕಳಿಗೆ. ಇನ್ನು ಪ್ರೀತಮ್ಗೆ ಜಾಸ್ತಿ ನಾನು ಯೂಸ್ ಮಾಡೋದು ಇದನ್ನು ಸ್ಟಡಿ ಟೇಬಲ್ ಥರ. ಅದು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಯೂಸ್ ಆಯಿತು ಅವನಿಗೆ. ಯಾಕೆ ಅಂತ ಅಂದರೆ ಅದು ಒಂಥರ ಅವನು ಹೈಟ್ಗೆ ಕರೆಕ್ಟಾಗಿ ಅಡ್ಜಸ್ಟ್ ಆಗೋ ಥರ ಇದೆ. ಹಾಗಾಗಿ ಅವನಿಗೆ ಬರೆಯೋದಕ್ಕೆ ತುಂಬ ಕಂಫರ್ಟಬಲ್ ಅಂತ ಹೇಳ್ಬಿಟ್ಟು ಇದನ್ನು ಅವ್ನು ತುಂಬ ಇಷ್ಟಪಡ್ತಾನೆ. ನೆಲದ ಮೇಲೆ ಬರೆಯೋಕ್ಕಾಗಲ್ಲ. ಅದ್ರ ಜೊತೆಗೆ ಸ್ಟೋರೇಜ್ ಬಾಕ್ಸ್ ಕೊಟ್ಟಿರ್ತಾರೆ. ಅವನದು ಪೆನ್ಸಿಲ್, ಎರೇಸರ್, ಶಾರ್ಪ್ನರ್ ಎಲ್ಲನೂ ಅದರೊಳಗೆ ಇಟ್ಕೊಂಡಿರ್ತಾನೆ. ಸೊ ಇದು ಜಾಸ್ತಿ ಪ್ರೀತಮ್ಗೆ ಯೂಸ್ ಆಗಿದ್ದು. ಸಿಕ್ಸ್ ಮಂತಿಂದ ಸೆವೆನ್ ಇಯರ್ಸ್ ಮಕ್ಳ ತನಕ ಅಪ್ ಟು ಟ್ವೆಂಟಿ ಕೆ ಜಿವರೆಗೂ ಇದನ್ನು ಯೂಸ್ ಮಾಡ್ಕೋಬೋದು. ಸ್ಟಡಿ ಟೇಬಲ್ ಅಂತಂದರೆ ಇನ್ನೂ ಜಾಸ್ತಿನೂ ಯೂಸ್ ಮಾಡ್ಕೋಬೋದು. ಸೊ ಅದ್ರ ಜೊತೆಗೆ ನಾವು ಏನಾದರೂ ಇನ್ನೂ ತುಂಬ ಚಿಕ್ಕ ಮಕ್ಕಳು ಅಂತಂದರೆ ಹೈ ಚೇರ್ ಆಗಿ ಕೂಡ ಏನಾದರೂ ತಿಂಡಿ ಸ್ನ್ಯಾಕ್ಸ್ ಕೊಡೋದಕ್ಕೆ ಇದನ್ನು ಯೂಸ್ ಮಾಡ್ಕೋಬೋದು. ಈ ಪ್ರಾಡಕ್ಟ್ ಮಾತ್ರ ಪ್ರೀತಮ್ಗೆ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಯಿತು. ಸುಮಾರು ಜನ ಕೇಳ್ತಾ ಇರ್ತೀರ ಅವ್ನು ಹೋಮ್ವರ್ಕ್ ಎಲ್ಲ ಮಾಡಬೇಕಾದ್ರೆ ಏನಾದರೂ ವಿಡಿಯೋ ಹಾಕಿದಾಗ ಸ್ಟಡಿ ಟೇಬಲ್ ಅಂತ. ಸೊ ಇದನ್ನು ಫೋರ್ ಇನ್ ಒನ್ ಕನ್ವರ್ಟ್ ಮಾಡ್ಕೋಬೋದು. ಚಿಕ್ಕ ಮಕ್ಕಳಿಗೆ ತೊಗೊಂಡ್ರೆ ಒಂದು ಸೆವೆನ್ ಇಯರ್ಸ್ ತನಕ ಆರಾಮಾಗಿ ಯೂಸ್ ಮಾಡ್ಬೋದು. ನಿಮಗೂ ಕೂಡ ಈ ಪ್ರಾಡಕ್ಟ್ ನಿಮ್ಮ ಮಕ್ಳಿಗೆ ತೊಗೋಬೇಕು ಅಂತ ಅನ್ಸಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇದ್ರ ಲಿಂಕ್ ಹಾಕಿರ್ತೀನಿ, ನೀವು ಅಲ್ಲಿ ತೊಗೋಬಹುದು. ಇನ್ನು ಅದಾದಮೇಲೆ ನಾನು ಡೈಲಿ ಈ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ನಾನು ಕುಡಿತೀನಿ. ನಮ್ಮ ಮನೆಯವ್ರು ಆ ಟೈಮಲ್ಲಿ ಇದ್ದರೆ ಅವ್ರಿಗೂ ಮಾಡಿಕೊಡ್ತೀನಿ. ಇದು ತುಂಬ ಒಳ್ಳೆಯದು. ಬೆಟ್ಟದ ನೆಲ್ಲಿಕಾಯಿಲಿ ಬೆಟ್ಟದಷ್ಟು ಕಾಯಿಲೆ ಓಡಿಸೋಷ್ಟು ಅಂಶಗಳಿದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಿಮಗೆ ತುಂಬ ಚೀಪಲ್ಲಿ ಸಿಗುತ್ತೆ, ಬೆಸ್ಟು, ಈಸಿಯಾಗಿ ಮಾಡ್ಕೊಂಡು ಕುಡಿಬೋದು. ನನ್ನ ಕೂದಲಿಗೂ ಕೂಡ ಅಷ್ಟೇ ತುಂಬ ಹೆಲ್ಪ್ ಆಗುತ್ತೆ. ನಾನು ಇದನ್ನು ಟ್ರೈ ಮಾಡಿ ಸುಮಾರು ದಿನ ಆದಮೇಲೆ ಇವಾಗ ಸ್ಟಾಪ್ ಆಗಿದೆ.
ಶುರು ಮಾಡ್ತಾ ಇದ್ದೀನಿ. ಪ್ರೀತಮ್ನ ಕರ್ಕೊಂಬರ್ಬೇಕು. ಫಸ್ಟ್ ಕ್ಯಾಂಟೀನ್ಗೆ ಹೋಗ್ಬಿಟ್ಟು ಆಮೇಲೆ ಅವನ್ನ ಕರ್ಕೊಂಬರೋಣ ಅಂತ ಅಂದ್ಕೊಂಡೆ. ನೋಡಿದ್ರೆ ಟೈಮ್ ಆಗೋಯ್ತು, ಕ್ಯಾಂಟೀನ್ಗೆ ಹೋಗೋಕ್ಕಾಗಲ್ಲ. ಅವನ್ನ ಕರ್ಕೊಂಡು ಅವನ ಜೊತೆ ನನಗೆ ಕ್ಯಾಂಟೀನ್ಗೆ ಹೋಗಿ ಸ್ವಲ್ಪ ಐಟಮ್ ತೊಗೊಂಡು ಬರಬೇಕು.
ಹಾಗೆ ವ್ಲಾಗ್ನಲ್ಲಿ ಒಂದು ವಿಚಾರನ ಫಸ್ಟ್ ಹೇಳ್ಬಿಡೋಣ ಅಂತ ಅಂದ್ಕೊಂಡೆ. ಏನು ಅಂತಂದರೆ, ನೆನ್ನೆ ಒಂದು ವಿಡಿಯೋ ಹಾಕಿದ್ನಲ್ಲ, ಅದಕ್ಕೆ ಎಲ್ಲ ಪಾಸಿಟಿವ್ ಆಗೇ ತೊಗೊಂಡಿರ್ತಾರೆ. ನನ್ನ ವಿಡಿಯೋನೆಲ್ಲ ಪಾಸಿಟಿವ್ ಆಗೇ ತೊಗೊಳ್ತಾರೆ, ಯಾರು ಇಬ್ಬರು ಮೂರು ಜನ ಅಷ್ಟೇ ನೆಗೆಟಿವ್ ತೊಗೊಳ್ಳೋದು. ನೆಗೆಟಿವ್ ಟೈಟಲ್ ಹಾಕಿ ಲೈಕ್ ಮಾಡೋರು ಡಿಸ್ಲೈಕ್ ಮಾಡಿಬಿಡ್ತಾರೆ ಅಂತ ಒಬ್ರು ಹಾಕಿದ್ರು. ಮತ್ತು ನಿಮ್ಮ ಪರ್ಸ್ನಲ್ ಲೈಫ್ನ ಯಾಕೆ ಯೂಟ್ಯೂಬಲ್ಲಿ ಹೇಳ್ತೀರಾ ಅಂತ ಹಾಕಿದ್ರು. ಇಬ್ರಿಗೂ ಆನ್ಸರ್ ಮಾಡ್ತೀನಿ ಯಾಕೆ ಹಾಕಿದ್ದೆ ಅಂತ. ನಾನು ಹಂಗೆ ಹಾಕಿದ್ದೆ, ಅವ್ರು ಬರ್ತಾರೆ, ಆ ವಿಡಿಯೋ ಕಮೆಂಟ್ ಮಾಡ್ತಾರೆ, ನನ್ನ ಹತ್ರ ಏನಾದರೂ ಹೇಳ್ತಾರೆ ಅಂತಲೇ ನಾನು ಆ ವಿಡಿಯೋಗೆ ಆ ಥರ ಟೈಟಲ್ ಹಾಕಿದ್ದು. ನಾನು ವಿಡಿಯೋ ಒಳಗಡೆ ಹೇಳ್ಬಿಟ್ಟು ಟೈಟಲಲ್ಲಿ ಏನೋ ವಿಡಿಯೋ ಒಳಗಡೆ ವಿಳಿ ವಿಡಿಯೋ ಒಳಗಡೆ ಬಡ್ಕೊತಾ ಇದ್ರೆ ಅವ್ರು ಬರ್ತಾನೂ ಇರಲಿಲ್ಲ, ನಾವು ವಿಡಿಯೋ ನೋಡ್ತಾನೂ ಇರಲಿಲ್ಲ, ಅದಕ್ಕೆ ಸೀರಿಯಸ್ನೆಸ್ ಅರ್ಥನೂ ಆಗ್ತಾ ಇರಲಿಲ್ಲ ಅವ್ರಿಗೆ. ಸೊ ಬಂದು ಸಾರಿ ಅಕ್ಕ ಅಂತ ಕೇಳಿ ಇವತ್ತು ಅಕ್ಕ ಅವರಿಗೆ ನಾನು ಅದಕ್ಕೂ ಮುಂಚೆಗೆ ಅವ್ರು ನನ್ನ ಹತ್ರ ಮಾತಾಡಿರೋ ರೀತಿ ನಿಜವಾಗ್ಲೂ ಚೆನ್ನಾಗಿರಲಿಲ್ಲ. ಅಂದರೆ ನಾನು ಯಾಕೆ ಮುಂದಿನ ಸ್ಟೆಪ್ ಇಟ್ಟಿಲ್ಲ ಅಂತಂದರೆ ಇದೇ ವಿಚಾರಕ್ಕೆ ಕಮೆಂಟ್ಸ್ನ ಸುಮಾರು ಜನ ಓದಿದ್ದೀರಾ, ಹುಡುಗಿ ಬಂದು ಆ ವಿಡಿಯೋಗೆ ಕಮೆಂಟ್ ಹಾಕಿದ್ದಾರೆ, ನಾನು ಮಾತಾಡಿದ್ದೀನಿ, ಅವ್ರ ಹೆಸರು, ಅವ್ರ ಫೋಟೋ, ಅವ್ರ ಅಡ್ರೆಸ್ ಎಲ್ಲ ಗೊತ್ತು ನನಗೆ. ಆಮೇಲೆ ಏನಂದರೆ ಅವ್ರು ನಮ್ಮ ಸಂಬಂಧಿಕರಲ್ಲ, ಸೊ ಅದೊಂದು ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಆ ಟೈಟಲ್ ಹಾಕಿದ್ದಕ್ಕೆ ಅವ್ರ ಹುಡುಗಿ ಬಂದಿದ್ದು, ಅದ್ರಲ್ಲಿ ಕಮೆಂಟ್ ಹಾಕಿದ್ದು, ನನಗೆ ಅವ್ರ ಹುಡುಗಿಗೆ ಆ ಸೀರಿಯಸ್ನೆಸ್ ಅರ್ಥ ಆಗಿದ್ದು. ಸೊ ನನಗೆ ಎಷ್ಟು ಬೇಜಾರಾಗ್ತದೆ ಅಂತಲೂ ಅವ್ರಿಗೆ ಅರ್ಥ ಆಗಿದ್ದು. ಇಲ್ಲಾಂದರೆ ಅದು ಕಂಟಿನ್ಯೂ ಆಗಿ ನಡೀತಾ ಇತ್ತು. ಆ ವಿಚಾರಕ್ಕೆ ನಾನು ಹಂಗೆ ಹಾಕ್ಲೇಬೇಕು ಅಂತಲೇ ಹಾಕಿದ್ದು. ಮತ್ತು ಪರ್ಸ್ನಲ್ ಲೈಫ್ಗೆ ನನಗೆ ತುಂಬ ಲಿಮಿಟೇಷನ್ ಇದೆ, ನನಗೆ ಗೊತ್ತು. ಪರ್ಸ್ನಲ್ ಲೈಫ್ನ ಎಷ್ಟರವರೆಗೂ ನಾನು ನನ್ನ ವ್ಯೂವರ್ಸಿಗೆ ಶೇರ್ ಮಾಡ್ಕೋಬೇಕು, ಅವರು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾರೆ ನನ್ನ ಒಳ್ಳೆ ವ್ಯೂವರ್ಸ್, ಅದೆಲ್ಲ ನಂಗೆ ಚೆನ್ನಾಗಿ ಗೊತ್ತು. ಆ ಲಿಮಿಟೇಷನಲ್ಲೇ ನಾನು ವಿಡಿಯೋನ ಮಾಡಿದ್ದೀನಿ. ಅದನ್ನು ಮಾಡ್ಕೊಂಡು ಬಂದಿರೋದಕ್ಕೆ ನಾಲ್ಕು ವರ್ಷದಿಂದ ನಾನು ಯೂಟ್ಯೂಬಲ್ಲಿ ಇರೋದು, ಆಯಿತಾ. ಹಾಗೆ ಮತ್ತು ಇನ್ನೊಂದು ಏನು ಅಂತಂದರೆ ಲಿಮಿಟೇಷನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ನೀವು ರೀಸೆಂಟಾಗಿ ಕೇಳ್ತಾ ಇರೋ ಒಂದು ಕ್ವಶನ್ ಎಲ್ಲಿ ನಿಮ್ಮ ತಮ್ಮ. ಸೊ ನನಗೆ ನನ್ನ ಲೈಫಲ್ಲಿ ನಡೆಯೋ ಒಂದು ಎಂಬತ್ತು ಪರ್ಸೆಂಟ್ನ ನಾವು ನಿಮ್ಮ ಮುಂದೆ ಇಡಬಹುದು ಅನ್ನೋ ವಿಚಾರನ ಇಟ್ಟಿರ್ತೀನಿ. ಎಂಬತ್ತು ಇನ್ನು ಉಳಿದಿರೋದಿದೆಯಲ್ಲ ಅದು ನನ್ನ ಪರ್ಸ್ನಲ್, ಅದನ್ನು ನಾನು ಯಾವತ್ತೂ ಇಟ್ಟಿಲ್ಲ, ಇಡೋದು ಇಲ್ಲ. ಅದಕ್ಕೆ ನನಗೆ ಇತಿಮಿತಿ ಗೊತ್ತು, ಹಾಗಾಗಿ ಅಷ್ಟು ಮಾಡ್ತೀನಿ ನಾನು, ಆಯಿತಾ. ಅದು ಒಂದು ಕ್ಲಾರಿಟಿ ಕೊಡಬೇಕಾಗಿತ್ತು. ಆ ಹುಡುಗಿ ಹತ್ರ ಇನ್ನೂ ನಾನು ಮಾತಾಡಿಲ್ಲ, ನಂಬರ್ ತೊಗೊಂಡಿದ್ದೀನಿ, ಫೈನಲ್ ಆಗಿ ಹೇಳ್ತೀನಿ. ಯಾಕೆಂತಂದರೆ ಎಲ್ಲರೂ ಒಂದೇ ಥರ ತೊಗೊಳ್ತಾರೆ. ಯೂಟ್ಯೂಬರ್ ಅಂದಮೇಲೆ ಬಂದ್ಬಿಟ್ಟು ಏನು ಬೇಕಾದ್ರೂ ಕಮೆಂಟ್ ಮಾಡ್ಬೋದು. ಈಗ ನನ್ನ ಪರಿಸ್ಥಿತಿ ಚೆನ್ನಾಗಿದೆ, ನನಗೇನು ತೊಂದರೆ ಇಲ್ಲ. ಈಗ ಎಲ್ಲರೂ ಯೂಟ್ಯೂಬ್ ಮಾಡ್ತಾ ಇರೋರು ಒಳ್ಳೆ ಮನಸ್ಥಿತಿಲಿ ಇರ್ತಾರೆ, ಫ್ಯಾಮಿಲಿ ಏನು ಪ್ರಾಬ್ಲಮ್ ಇರುತ್ತೋ, ಹೆಣ್ಮಕ್ಳು ಮೆಂಟಲಿ ಯಾವ ಸ್ಟೇಬಲಲ್ಲಿ ಇರ್ತಾರೋ ಏನೋ ಗೊತ್ತಿರಲ್ಲ. ನೀವು ಹೋಗ್ಬಿಟ್ಟು ಹಂಗೆ ಹಾಕಿದ್ರೆ ಸರಿನಾ? ಈಗ ನಿಮಗೆ ಮಾತ್ರ ಎಫೆಕ್ಟ್ ಆಗುತ್ತೆ. ನಾನು ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡ್ತಾ ಇದ್ದೀನಿ, ಬಿಟ್ಬಿಡಿ ಅಕ್ಕ, ಬೇಡ ಅಕ್ಕ, ಮನೇಲಿ ಗೊತ್ತಾದರೆ ಜಗಳ ಆಗುತ್ತಕ್ಕ, ಇದೆಲ್ಲ ನಿಮಗೆ ಮಾತ್ರನಾ? ಬೇರೆಯವ್ರಿಗೆ ಫ್ಯಾಮಿಲಿ ಇಲ್ವಾ? ಅವ್ರಿಗೆ ಬೇಜಾರಾಗಲ್ವಾ? ಅವ್ರ ಫ್ಯಾಮಿಲಿಲಿ ಯಾರಾದರೂ ನೋಡಿ ಇಂಥವಳು ವಿಡಿಯೋ ಮಾಡ್ತಿದ್ಲು, ಇಂಥವಳಿಗೆ ಈ ಥರ ಈ ಥರ ಕಮೆಂಟ್ ಹಾಕಿದ್ರು, ನಿಮ್ಮ ಸಿಲ್ಲಿ ಕಮೆಂಟು ಅವ್ರ ಲೈಫಲ್ಲಿ ಎಷ್ಟು ಸೀರಿಯಸ್ನೆಸ್ ಆಗುತ್ತೆ ಅಂತ ನಿಮಗೆ ಗೊತ್ತಿಲ್ವಾ? ಸೊ ನಾನು ನಿಮಗೆ ಚಾಟ್ಸ್, ನಾನು ಇನ್ಸ್ಟಾಗ್ರಾಮಲ್ಲಿ ಅವ್ರ ಜೊತೆ ಚಾಟ್ ಮಾಡಿರೋದೆಲ್ಲ ಹಾಕ್ತೀನಿ. ಇವಾಗ ಅಕ್ಕ, ಅದಕ್ಕೂ ಮುಂಚೆಗೆ ಇವಳಿಗೆ ಓ ಸಿ ಡಿ ಇದೆ, ಡಿಪ್ರೆಷನಲ್ಲಿದ್ದಾಳೆ, ಅನ್ಎಜುಕೇಟೆಡ್ ಫೂಲು, ಆಮೇಲೆ ಇವಳು ಪಿ ಯು ಸಿನೂ ಓದಿಲ್ಲ.
ಇಷ್ಟೆಲ್ಲ ಮಾತಾಡಬೇಕಾದ್ರೆ ನಿಮ್ಮದು ಗೌರ್ಮೆಂಟ್ ಜಾಬ್ ನೆನಪಿರ್ಲಿಲ್ವಾ ನಿಮಗೆ? ನಿಮ್ಮ ಫ್ಯಾಮಿಲಿ ನೆನಪಿರ್ಲಿಲ್ವಾ? ಅದೇ ನಿಮ್ಮ ಅಕ್ಕನೋ ತಂಗಿನೋ ಯೂಟ್ಯೂಬ್ ಮಾಡ್ತಿದ್ರೆ ನೀವು ಹಾಗೆ ಮಾಡ್ತೀರಾ? ಇಲ್ಲ ತಾನೇ. ಇವತ್ತು ಮಾತ್ರ ಅದು ಹುಡುಗಿ ನೋಡೋಕೊಳ್ಳೆ ಇನ್ನಸೆಂಟ್ ಥರನೇ ಇದೆ ನೋಡೋದಕ್ಕೆ, ನಾನು ಫೋಟೋನೂ ನೋಡಿದೆ, ಅದಕ್ಕೇನಾಗಿದೆ ಗೊತ್ತಿಲ್ಲ. ಕೆಲವೊಬ್ರು ಬಾಯಿ ಚಪ್ಪಲ ಕರ್ದ ಇರ್ತಾರೆ, ಅವರಿಗೆ ಬಾಯಿ ಚಪ್ಪಲ ಅಂದರೆ ಚಪ್ಪಲ, ಅವ್ರಿಗೆ ಏನಾದರೂ ಯಾರಿಗಾದ್ರೂ ಅನ್ಬೇಕು. ಕೆಲವ್ರು ಇದ್ದಾರೆ, ರಿಯಲ್ ಆಗು ನೋಡಿದ್ದೀನಿ ನಾನು ಅಂಥವ್ರನ್ನ, ಅವ್ರ ಬಾಯಿ ಚಪ್ಪಲ ನಿಲ್ಸೋಕ್ಕೆ ಆಗಲ್ಲ. ನನಗೇನು ಎಫೆಕ್ಟ್ ಆಗಲ್ಲ, ನನ್ನ ಫ್ಯಾಮಿಲಿಗೆ ಗೊತ್ತು ನಾನೇನು ಅಂತ. ನನ್ನಮ್ಮ ಬೈಕೊಂಡಿರೋ ಮಾತೆಲ್ಲ ಹುಡುಗಿಗೆ ಏನಾಗುತ್ತೋ ಗೊತ್ತಿಲ್ಲ, ಅಷ್ಟಂತ ಮಾತಲ್ಲಿ ಬೈಕೊಂಡ್ಬಿಟ್ರು ನಮ್ಮಮ್ಮ. ಆದರೆ ಎಕ್ಸಾಕ್ಟಾಗಿ ನಾನು ಹಿಂಗೆ ಹಾಕೋರಮ್ಮ ಅಂತ ಹೇಳಿಲ್ಲ, ಅದನ್ನೇನಾದ್ರು ಹೇಳಿದ್ರೆ ಈಗ ನಿಂಗೆ ಬೈಕೊಂತಿದ್ರು ನೀವೇ ಊಹೆ ಮಾಡಿ. ಸೊ ನಾನು ಹೇಳ್ತಾ ಇರೋದು ಇಷ್ಟೇ, ನಿಮ್ದೊಂದು ಫ್ಯಾಮಿಲಿ ಅಂತ ನಾನು ನಿಮಗೆ ತಿರ್ಕೊಂಡಾಗ ಹೆಂಗೆ ಗೊತ್ತಾಯಿತು, ನಂದು ಒಂದು ಫ್ಯಾಮಿಲಿ, ನನ್ನಂಥ ಹೆಣ್ಮಕ್ಳದ್ದು ಒಂದು ಫ್ಯಾಮಿಲಿ. ಸೊ ಮಾತಾಡ್ಬೇಕಾದ್ರೆ ಹುಷಾರಾಗಿ ಮಾತಾಡಿ ಅಷ್ಟೇ ನಾನು ಕೇಳ್ಕೊಂಡಿದ್ದು. ನಾನು ಬೇಕಂತ ನೆಗೆಟಿವ್ ಆಗಿ ಟೈಟಲ್ ಹಾಕಲಿಲ್ಲ, ಹುಡುಗಿ ಬರ್ತಾರೆ ಮಾತಾಡ್ತಾರೆ ಅಂತ ನಂಗೆ ಗೊತ್ತಿದ್ದಕ್ಕೆ ನಾನು ನೆಗೆಟಿವ್ ಆಗಿ ಟೈಟಲ್ ಹಾಕಿದ್ದು, ಇಲ್ಲಾಂದ್ರೆ ಅವ್ರು ಬರ್ತಾನೂ ಇರಲಿಲ್ಲ. ಮೂವತ್ತು ನಿಮಿಷದ ವಿಡಿಯೋದಲ್ಲಿ ಎಲ್ಲೋ ಒಂದು ಕಡೆ ನಾನು ಹಾರಾಡಿ ಕೂಗಾಡಿ ಬಿಟ್ಬಿಟ್ರೆ ಆ ಹುಡುಗಿ ಗೊತ್ತೇ ಆಗ್ತಾ ಇರಲಿಲ್ಲ ಅಲ್ವಾ? ಸೊ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಯಾವಾಗ ಸೈಲೆಂಟಾಗಿ ಇರ್ತೀವೋ ಅವ್ರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾನೆ ಇರ್ತಾರೆ. ನಾವು ಯಾವಾಗ ಹಿಂತಿರುಗಿ ಬೀಳ್ತೀವಲ್ಲ ಅವಾಗ ಅವ್ರಿಗೆ ಸೀರಿಯಸ್ನೆಸ್ ಅರ್ಥ ಆಗುತ್ತೆ. ಸೊ ಗೊತ್ತಾಯ್ತಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಮಾಡಲೇಬೇಕಂತಾನೆ ಮಾಡಿದ್ದು. ನಾನು ಅವರಷ್ಟು ಕೆಟ್ಟವರಲ್ಲ. ಫೋನ್ ನಂಬರ್ ಕೇಳಿದ ತಕ್ಷಣ ನೀವು ಯೂಟ್ಯೂಬಲ್ಲಿ ಹಾಕ್ಬಿಡ್ತೀರಾ ಅಕ್ಕ, ಅದಕ್ಕೆ ನಾನು ನಿನ್ನಷ್ಟು ಕೆಟ್ಟೋಳಲ್ಲಮ್ಮ, ಕೊಡು ನಂಬರ್ನ, ನಾನು ನಿನ್ನ ಹತ್ರ ಪರ್ಸ್ನಲಾಗಿ ಮಾತಾಡಬೇಕು, ನೀನು ಯಾರು ಅಂತ ಕೇಳಿದ್ರೆ, ಅಕ್ಕ ನಾನು ನಿನ್ನ ಸಂಬಂಧ ಅಲ್ಲ ಅಕ್ಕ, ನಾನು ನಿನ್ನ ಸಂಬಂಧ ಅಲ್ಲ ಅಂತ. ಏನೇ ಆಗಿರಲಿ, ಇಷ್ಟು ಒಂದು ಕ್ರಾಸ್ ಇರುತ್ತಲ್ಲ, ಒಂದು ಲೈನ್ ಇರುತ್ತೆ, ಎಂಥವ್ರ ಲೈಫಲ್ಲಿ ಒಂದು ಲೈನ್ ಇರುತ್ತಲ್ಲ, ಆ ಲೈನ್ನ ಮೀರಿ ಹೋಗಿದ್ರೆ ಯಾರು ಎಂಥ ತಾಳ್ಮೆ ಇರೋ ಮನುಷ್ಯನೂ ಸಹ ಸುಮ್ಮನೆ ಇರಲ್ಲ. ಅದೊಂದು ತಿಳ್ಕೊಳ್ಳಿ, ಅದಕ್ಕೋಸ್ಕರನೇ ಹಾಕಿದ್ದು. ಸೊ ಈ ಟಾಪಿಕ್ನ ನಾನು ಇಲ್ಲೇ ಬಿಡ್ತಾ ಇದ್ದೀನಿ. ಅವ್ರಿಗೆ ನಾನು ಫೋನ್ ಮಾಡಿ ಮಾತಾಡಬೇಕು, ಮಾತಾಡ್ತೀನಿ. ಆದರೆ ನಾನು ರೆಕಾರ್ಡ್ ಮಾಡ್ಕೊಂಡೇ ಮಾತಾಡ್ತೀನಿ, ಯಾಕೆಂದರೆ ಯೂಟ್ಯೂಬರ್ ಅಂದಮೇಲೆ ಪಬ್ಲಿಕಲ್ಲಿ ಬಂದು ಏನು ಬೇಕಾದ್ರೂ ಸುಳ್ಳು ಹೇಳ್ಬೋದು ಅನ್ನೋ ಥರನೂ ಇರುತ್ತೆ. ನನ್ನ ಸೇಫ್ಟಿಗೆ ನಾನು ಆ ಥರನೂ ಮಾಡ್ತೀನಿ. ಮಾತ್ರ ಫೋನ್ ಮಾಡಿ ವಾರ್ನಿಂಗ್ ಕೊಡ್ದಲ್ಲೇ ನಾನು ಬಿಡೋದಿಲ್ಲ. ತಪ್ಪು ನೀವು ಮಾಡಿರೋದು, ಇನ್ಯಾರಿಗೂ ಹೇಳ್ಬೇಡಿ ಆಯಿತಾ. ಇನ್ಯಾರಿಗೂ ಹೇಳಲ್ಲ ಅಕ್ಕ, ಸಾರಿ ಅಕ್ಕ ಸಾರಿ ಅಕ್ಕ ಅಂತ. ಸೊ ಅಕ್ಕ ಅಂತ ಕರೆದಿದ್ಯಾ ಅಂತ ಬಿಟ್ಟಿದ್ದೀನಿ. ಇನ್ನೊಂದ್ಸರಿ ಈ ಥರ ಮಾಡಿದ್ರೆ ಚೆನ್ನಾಗಿರಲ್ಲ, ನನಗಲ್ಲ ಯಾರಿಗೂ ಮಾಡಬೇಡಿ. ನಿಮ್ಗೆ ಇಷ್ಟ ಇಲ್ವಾ ಪ್ಲೀಸ್ ಬ್ಲಾಕ್ ಮಾಡಿ ಬಿಡ್ಬಿಡಿ ಅವ್ರನ್ನ, ನೋಡೋಕ್ಕೆ ಹೋಗಬೇಡಿ. ನಿಮ್ಗೆ ಯಾಕ್ರಿ ಅವ್ರು ಉಸಾಬ್ರಿ, ಅಷ್ಟೇ ನಾನು ಹೇಳೋದು. ಸೊ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿಬಿಡೋಣ, ಬೇಡ ಮುಂದಕ್ಕೆ ಮುಂದುವರ್ಸೋದು. ಇನ್ನು ಬನ್ನಿ ನನ್ನ ಲೈಫ್ಗೆ ಹೋಗೋಣ. ನಾನು ತುಂಬ ನಗ್ತಾ ಇರ್ತೀನಿ, ಬಟ್ ನನಗೆ ಕೋಪ ಬಂದರೆ ಅಷ್ಟೇ ಕೆಟ್ಟ ಕೋಪ ಬರುತ್ತೆ. ಎಲ್ಲರಿಗೂ, ನನಗೆ ಅಂತಲ್ಲ, ಎಲ್ಲ ಹೆಣ್ಮಕ್ಳಿಗೂ ಅದು ಒಂದು ಒಳಗಡೆ ಒಂದು ಪವರ್ ಇರುತ್ತೆ ಎಕ್ಸ್ಟ್ರಾ. ಸೊ ಹೆಣ್ಣು ಹುಡುಗಿ ಹಿಂಗೆ ಮಾಡ್ಬಿಡ್ಲಲ್ಲ ಅಂತ ಬೇಜಾರಾಯಿತು. ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ ಒಂದು ಮಾತಿತ್ತಲ್ಲ, ತಿಳಿದಿರೋರೇ ಹೇಳಿರೋ ಮಾತದು, ಬೇಕಂತಲೇ ಹೇಳಿರೋ ಮಾತು ಇದು. ಎಕ್ಸಾಂಪಲ್ ನೋಡಿ ನೋಡಿ ಹೇಳಿರೋ ಮಾತಿದು. ಏನು ಮಾಡೋಕ್ಕಾಗಲ್ಲ. ಇವಾಗ ಹೋಗಿ ನನ್ನ ಮಗನ ಕರ್ಕೊಂಡು ಬರ್ತೀನಿ.
ಮುಗೀತಾ?
ಹಾಂ, ಮುಗೀತು.
ಹೋಗೋಣ.
ಹ್ಞೂ ನಾನು ನಮ್ಮ ಮನೆಯವ್ರಿಗೂ ಕೊಟ್ಟಿಲ್ಲ ನಂಬರ್. ಗಂಡು ಮಕ್ಳು ಮಾತಾಡಿದ್ರೆ ಇದರಲ್ಲಿ ಅವ್ರ ಏನು ಅಂದರೆ ಹೆಣ್ಮಕ್ಳಿಗೆ ಸ್ವಲ್ಪ ಅವ್ರದ್ದು ವಾಯ್ಸ್ ಜೋರಿರೋದಕ್ಕೆ ಹೆಂಗೆ ಮಾತಾಡಿದ್ರು ಮನ್ಸಿಗೆ ನೋವು ಮಾಡ್ಕೊಂಬಿಡ್ತಾರೆ. ನಾನೇ ಸಾಫ್ಟಾಗಿ ಹೇಳ್ತೀನಿ ಅಂತ ಅವ್ರಿಗೂ ಸಹ ಮಾತಾಡೋಕ್ಕೆ ಬಿಟ್ಟಿಲ್ಲ ನಾನು. ನಾನು ಹುಡುಗಿಗೆ ವಾರ್ನಿಂಗ್ ಕೊಟ್ಟಿದ್ದೆ, ಏನಂತ ಹೇಳಿದ್ದೆ ಅಂದರೆ, ಇದು ಕಮೆಂಟ್ಸ್ ನನ್ನ ಹತ್ರ ತನಕ ಬಂದರೆ ಓಕೆ, ಇದೇ ಕಮೆಂಟ್ಸ್ನ ನನ್ನ ಗಂಡ ಏನಾದರೂ ನೋಡಿದ್ರೆ ಅದು ಬೇರೆ ಪರಿಣಾಮ ಬೀರುತ್ತೆ ಅಂತಲೂ ನಾನು ಬರೆದು ಹಾಕಿದ್ದೀನಿ ಅವ್ರಿಗೆ. ಅವ್ರು ಅವಾಗಲೂ ಸೀರಿಯಸ್ ಆಗಿ ತೊಗೊಂಡಿಲ್ಲ ಇದನ್ನು. ಅವರೇ ನೋಡಿದ್ರು, ಅವರೇ ಪೊಲೀಸ್ ಸ್ಟೇಷನ್ಗೆ ಹೋದ್ರು, ಅವರೇ ಇದು ಮಾಡಿದ್ರು. ಅವಾಗ ಹುಡುಗಿಗೆ ಸೀರಿಯಸ್ನೆಸ್ ಅರ್ಥ ಆಯಿತು. ಏನು ಮಾಡಲಿ, ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳೋದೇ ಇಲ್ಲ ಅಂದರೆ. ಸೊ ಎಲ್ಲರದು ಒಂದು ಲೈಫು, ಎಲ್ಲರದು ಅದು ಎಂಥ ಬಡವ ಶ್ರೀಮಂತ, ದುಡ್ಡಿದೆ ಕಾಸಿದೆ, ಯೂಟ್ಯೂಬ್ ಮಾಡ್ತಾರೆ, ಕಸ ಆಯ್ತಾರೆ, ಬಿ ಬಿ ಎಂ ಪಿಲಿ ಕೆಲಸ ಮಾಡ್ತಾರೆ, ಮನೆ ಕೆಲಸ, ಎಲ್ಲರದು ಅವ್ರದ್ದೊಂದು ಜೀವನ ರೀ. ಯಾಕೆ ಎಲ್ಲರನ್ನೂ ಈ ಥರ ಮಾತಾಡ್ತೀರಾ? ಎಲ್ಲರದು ಅವ್ರದ್ದವ್ರ ಜೀವನ ಅದು. ಯಾವುದು ಕೀಳಲ್ಲ, ಯಾವುದು ಮೇಲೂ ಅಲ್ಲ. ಇಲ್ಲಿ ಎಲ್ಲರೂ ಎಲ್ಲರೂ ಬದುಕಬೇಕು. ಬಂದ್ಬಿಟ್ಟಿದ್ದೀವಿ ಭೂಮಿ ಮೇಲೆ, ಬದುಕಬೇಕಲ್ವಾ? ಅದು ಯುದ್ಧ ಮಾಡಲೇಬೇಕು ಸಾಯೋ ತನಕ. ಅದನ್ನ ಫೇಸ್ ಮಾಡ್ಕೊಂಡೇ ತಾನೇ ಜೀವನ ನಡೆಸ್ಬೇಕು. ನಾನು ಯೂಟ್ಯೂಬ್ ಮಾಡ್ಕೊಂಡು ನನ್ನ ಜೀವನ ಗುದ್ದಾಡ್ತಾ ಇದ್ದೀನಿ, ಇನ್ನೊಬ್ರು ಇನ್ನೊಂದು ಕೆಲಸ ಮಾಡ್ತಾರೆ, ಮತ್ತೊಬ್ರು ಮತ್ತೊಂದು ಕೆಲಸ ಮಾಡ್ತಾರೆ. ಎಲ್ಲರೂ ಜೀವನ ಬದುಕೋಕ್ಕೋಸ್ಕರನೇ ಮಾಡ್ತಾ ಇರೋದು. ಯಾವಾಗ ಅರ್ಥ ಆಗುತ್ತೋ ಗೊತ್ತಿಲ್ಲ, ಬಿಡಿ ಹೋಗ್ಲಿ ಅಷ್ಟೇ. ಇದು ನನ್ನ ನನ್ನ ಪರ್ಸ್ನಲ್ ವ್ಯೂವರ್ಸ್ಗೆ ನಾನು ಯಾಕೆ ಆ ಟೈಟಲ್ ಬರ್ದೆ ಅಂತ ಗೊತ್ತಿದೆ. ಸೊ ಅವ್ರಿಗೆ ಮಾತ್ರನೇ ಸಾಕು, ಇನ್ನು ಇಬ್ರಿಗೆ ನಾನು ಉತ್ತರ ಕೊಡಬೇಕಾಗಿಲ್ಲ ಅಷ್ಟೇ. ಸೊ ಫ್ರೆಂಡ್ಸ್, ಈ ಒಂದು ಇದ್ರಲ್ಲೇ ನಾವು ಮನೆ ನೋಡಿದ್ವಿ ಫ್ಲಾಟ್ ಅಲ್ಲಿ. ಈ ಕಡೆ ನೋಡಿದ್ರಲ್ಲ ಆ ಫ್ಲಾಟ್ ಅಲ್ಲಿ ಅಲ್ವಾ? ಅದ್ರೊಳಗೆ ಬಾಡಿಗೆ ಎಷ್ಟು ಹೇಳಿದ್ರು ಹೇಳು? Seventy five
Seventy five seventy five
seventy five ಹೇಳಿದ್ರು ಬಾಡಿಗೆ. ಇದೇ ಪಕ್ಕದ ರೋಡಲ್ಲಿ ನಮ್ಮ ಮನೆ ಇರೋದು, ಈ ರೋಡಿಗೆ ಮನೆಗೆ ಸೆವೆಂಟಿ ಫೈವ್ ಹೇಳಿದ್ರು.
ಅಲ್ಲಿಂದ ಪ್ರೀತಮ್ನ ಕರ್ಕೊಂಡು ಹಾಗೆ ಕ್ಯಾಂಟೀನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಸ್ಕೂಲ್ ಹತ್ರ ಹೊರಟ್ವಿ. ನಿಮ್ಗೆ ಏನಾದರೂ ಈ ಡ್ರೆಸ್ ಲಿಂಕ್ ಬೇಕು ಅಂತಂದರೆ ನಾನೊಂದು ಶಾರ್ಟ್ ವಿಡಿಯೋ ಮಾಡಿ ಹಾಕಿದ್ದೀನಿ, ಕುರ್ತಾ ಆಫ್ the day ಅಂತ, ಅಲ್ಲಿ ನೋಡಿ ಸಿಗುತ್ತೆ. ಇನ್ನು ಅಲ್ಲಿಂದ ಹೊರಟ್ವಿ. ಸ್ವಲ್ಪ ಟೈಮ್ ಇತ್ತು, ಕ್ಯಾಂಟೀನ್ ಹತ್ರ ಹೋಗ್ಬಿಟ್ಟು ಬರೋಣ ಅಂತೇಳಿ ಸುಮ್ಮನೆ ಹಾಗೆ ಹೋದ್ವಿ. ಆಮೇಲೆ ಗೊತ್ತಾಯ್ತು ಇವತ್ತು ಗುರುವಾರ, ಈಗೇನು ತಿನ್ನಂಗಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ ತಕ್ಷಣ ನೆನಪಾಯ್ತು, ವಾಪಸ್ ಬಂದ್ವಿ.
ತೋರಿಸ್ತೀನಿ. ಸೊ ನೋಡಿ, ಇದು ಬೆಟ್ಟದ ನೆಲ್ಲಿಕಾಯಿ ಪೂರ್ತಿ ಗಿಡದ ತುಂಬಾ ಇದೆ, ಬಟ್ ಯಾರನ್ನೂ ಕಿತ್ಕೊಂಡು ಹೋಗಕ್ ಬಿಡಲ್ಲ. ಯಾರು ಕಿತ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಸಾಕು, ತುಂಬಾ ಬರೀ ಬೆಟ್ಟದ ನೆಲ್ಲಿಕಾಯಿ ಗಿಡನೇ ಇದೆ. ಈ ತರ ಒಂದು ಎಷ್ಟು ಮರ ಇದೆ, ಒಂದು ಹತ್ತು ಮರ ಇರ್ಬೋದು ಇಲ್ಲಿ. ಕಿತ್ಕೊಳ್ಳೋಕು ಬಿಡಲ್ವಲ್ಲ, ಅದೇ ಬೇಜಾರು.
ನೀವು ಟೀಚರು ಮ್ಯಾನೇಜರ್ ಅಂತ.
ಬೈತಾರೆ, ಕೆಳಗಡೆ ಬಿಟ್ಟು ಇಲ್ಲ ಬಾ. ಬಿದ್ದಿದ್ರು ಪರವಾಗಿಲ್ಲ, ಹಿಂಗ್ ಚೆನ್ನಾಗಿದ್ರೆ ತಿನ್ಬೋದು, ಏನಾಗಿಲ್ಲ ಇದು ನೋಡು. ಏ ಬೇಡ ಚಿನ್ನಿ, ಚಿನ್ನಿ ಬೇಡ, ಆ ಥರ ಬೇಡ, ಬೈತಾರ ಅವರು. ಸಾಕ್ಷಿಗೆ ವಿಡಿಯೋ ಬೇರೆ ಇದೆ ಚಿನ್ನಿ, ಬೇಡ ಚಿನ್ನಿ, ಸಾಕು.
ಸೊ ಆಮ್ಲ ಕಟ್ ಮಾಡಿದಾಗ ಈ ಥರ ಕೈಯೆಲ್ಲ ಕಪ್ಪಾಗತ್ತೆ. ಸೊ ಇದು ಯಾಕಾಗತ್ತೆ ಅಂತ ಗೊತ್ತಿಲ್ಲ, ಪ್ರತಿದಿನ ಹಿಂಗೆ ಆಗತ್ತೆ. ಇದೆಲ್ಲ ಆಮ್ಲ ಕಟ್ ಮಾಡಿರೋದು. ಇಲ್ಲಿ
ಮೂಗ್ ಕಿತ್ಕೊಂಡಿದ್ದೆ ಮತ್ತೆ ಒಣಗಿರೋದು. ಹ್ಮ್ ಕೆರೆದ ಕೆರೆ ಮಾಡ್ಬಿಡು. ಗಲೀಜು.
ಈಗ ಡ್ಯಾನ್ಸ್ ಎಲ್ಲ ಬೇಡ. ಏ ಚಿಚಿ, ಹಾ ಡ್ಯಾನ್ಸ್ ಮಾಡ್ತೀಯಾ?
ಅಲ್ಲಿಂದ ಸ್ವಲ್ಪ ಸಾಮಾನೇನೋ ಬೇಕಾಗಿತ್ತು, ಐಟಮ್ಗಳು. ಅದಕ್ಕೆ ನಾವು ಸೀದಾ ಕ್ಯಾಂಟೀನ್ ಹತ್ರ ಹೋದ್ವಿ. ಕ್ಯಾಂಟೀನ್ ಅಂತ ಅಂದರೆ ತುಂಬ ಹತ್ರನೇ ಇದೆ. ಪ್ರಗತಿ ಬರೋಷ್ಟ್ರೊಳಗೆ ವಾಪಸ್ ಬಂದ್ಬಿಡೋಣ ಅಂತ ಹೇಳಿ ಹೊರಟ್ವಿ. ಮನೆ ಹತ್ರ ಹೋಗಲಿಲ್ಲ, ಮನೆ ಹತ್ರ ಹೋದರೆ ಮತ್ತೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಹೋಗಿ ಸ್ವಲ್ಪ ಬೇಸಿಕ್ಕಾಗಿ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಬರೋದಿತ್ತು ಅಷ್ಟೇ. ಹಾಗೆ ನೀವೆಲ್ಲ ಹೇಳ್ದಾಗೆ ಲಾಸ್ಟ್ ಟೈಮ್ ನಾನೇನು ವ್ಲಾಗ್ ಮಾಡಿದ್ದು ಅದಕ್ಕೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಸೊ ಅದೇ ವಿಚಾರಕ್ಕೆ ನಾನು ಆ ಥರ ಟೈಟಲ್ ಹಾಕಬೇಕಾಗಿತ್ತು. ಮತ್ತು ಟೈಟಲ್ಗೂ ನನ್ನ ವಿಡಿಯೋಗೂ ಏನೂ ಸಂಬಂಧ ಇಲ್ಲ ಅನ್ನೋ ಥರ ಏನೂ ಇರಲಿಲ್ಲ. ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇನ್ನು ಈ ಮನೆ ಹೋಮ್ ಟೂರ್ ಮಾಡೋದಿತ್ತು, ಅದಕ್ಕೆ ನಾನು ಸ್ವಲ್ಪ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ಅನಿಸ್ತು ಮನೆ ಹೆಂಗಿದೆಯೋ ಹಾಗೆ ಹೋಮ್ ಟೂರ್ ಮಾಡಿ ಆಮೇಲೆ ನಾನು ಮೇಕ್ ಓವರನ್ನು ತೋರಿಸಿದ್ರೆ ನಿಮಗೂ ಗೊತ್ತಾಗುತ್ತೆ. ಹಾಗಾಗಿ ನಾನು ಪ್ಲೇನ್ ಹೆಂಗಿದೆಯೋ ಇವಾಗ ಸದ್ಯಕ್ಕೆ ನಮ್ಮ ಮನೆ ಹೆಂಗಿದೆಯೋ ಹಾಗೇನೆ ಒಂದು ಹೋಮ್ ಟೂರ್ ಮಾಡಿ ತೋರಿಸ್ಬಿಡ್ತೀನಿ. ಸೊ ತುಂಬ ಏನು ಅಷ್ಟು ದೊಡ್ಡ ಮನೆ ಅಲ್ಲ, ಇಂಥ ದೊಡ್ಡ ಸಿಟಿಯಲ್ಲೆಲ್ಲ ಇರ್ತೀವಿ ಅಂತ ಅಂದರೆ ನಮಗೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು, ಅದು ಇದು ಎಕ್ಸ್ಟ್ರಾ ಅಂತ ಹೇಳಿ ನಲ್ವತ್ತು ಸಾವಿರ ತನಕ ಬಾಡಿಗೆ ಆಗಿದೆ. ಅಷ್ಟು ದುಡ್ಡಿಗೆ ಇಷ್ಟೇ ಮನೆನಾ ಅಂತ ನಿಮ್ಗೆ ಅನಿಸ್ಬೋದು. ಪರವಾಗಿಲ್ಲ, ಹೇಗಿದೆಯೋ ಹಾಗೆ ನಾನು ನಿಮಗೆ ಇವಾಗ ಹೋಮ್ ಟೂರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸುಮಾರು ಜನ ನನಗೆ ಕಾನ್ಸೆಪ್ಟ್ ಕೊಟ್ಟರೆ ಅದನ್ನು ಕೂಡ ಟ್ರೈ ಮಾಡೋಕ್ಕೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಈ ಸೋಷಿಯಲ್ ಮೀಡಿಯಾ, ಜನಗಳ ಜೊತೆ ಮಿಂಗಲ್ ಆಗೋದು ಇದೆಲ್ಲ ತುಂಬ ಕಷ್ಟ. ಯಾಕೆಂತಂದರೆ ಅವರು ಒಂದು ಚಿಕ್ಕ ವಯಸ್ಸಿಗೆ ಆರ್ಮಿಲಿ ಸೇರಿಕೊಂಡಾಗ ಅವ್ರದ್ದೇ ಒಂದು ಪ್ರಪಂಚಕ್ಕೆ ಹೋಗ್ಬಿಟ್ರು. ಅದಾದಮೇಲೆ ಈ ಹೊರಗಿನ ಪ್ರಪಂಚದ್ದು ಅವ್ರಿಗೆ ಏನೂ ಗೊತ್ತಿಲ್ಲ. ಎಂಜಾಯ್ ಮಾಡ್ತಾರೆ, ಎಲ್ಲ ನೋಡ್ತಾರೆ, ಬಟ್ ಅಷ್ಟಕ್ಕಷ್ಟೇ. ಸೊ ಅವರು ಈ ಒಂದು ಲೈಫ್ನ ಎಂಜಾಯ್ ಮಾಡಲಿ ಅನ್ನೋದೇ ನನ್ನ ಆಸೆ. ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ. ನೀವು ಹೇಳ್ದಂಗೆ ಚಾಲೆಂಜ್ ವೀಡಿಯೋಸ್ನೆಲ್ಲ ನಾನು ಮಾಡ್ತೀನಿ. ಸೊ ಅವ್ರಿಗೆ ತುಂಬ ಖುಷಿ ಇದೆ, ಮಾಡೋಣ ಅಂತ ಹೇಳ್ತಾರೆ. ಬಟ್ ಅವ್ರು ಮಾತಾಡೋದು ಇದು ಜನಗಳಿಗೆ ಅರ್ಥ ಆಗುತ್ತೋ ಇಲ್ವೋ ಅಂತ ಸ್ವಲ್ಪ ಯೋಚನೆ ಮಾಡ್ತಾರೆ. ನಾನು ಹೇಳ್ದೆ, ಇಲ್ಲ ನೀವು ಚೆನ್ನಾಗೇ ಮಾತಾಡ್ತೀರಾ, ಆರಾಮಾಗೇ ಮಾತಾಡ್ತೀರಾ, ಮಾಡಬಹುದು ಅಂತ. ಅವ್ರಿಗೂ ತುಂಬ ಆಸೆ ಇದೆ. ಸೊ ನೋಡೋಣ ಮುಂದೆ ಯಾವ ಥರ ವಿಡಿಯೋಸ್ ಬರುತ್ತೆ ನಂದು ಅವ್ರದ್ದು ಅಂತ ಹೇಳಿ. ಹಾಗೆ ಇನ್ನೂ ಒಂದಿಷ್ಟು ಇಂಪಾರ್ಟೆಂಟ್ ವಿಡಿಯೋಸ್ಗಳನ್ನ ಮಾಡೋದಿದೆ, ಅದನ್ನೆಲ್ಲ ಆದಷ್ಟು ಬೇಗ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ ಯಾವಾಗ ಆಗುತ್ತೋ ಆವಾಗ. ಇನ್ನು ತುಂಬ ಬಾಯಾರಿಕೆ ಆಗ್ತಾಯಿತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ಜ್ಯೂಸ್ ಶಾಪ್ ಇತ್ತು, ಜ್ಯೂಸ್ ಕುಡ್ಕೊಂಡು ಹೊರಟ್ವಿ.
ನಮ್ಮ ಪ್ರೀತಮ್ಗೆ ಅಲ್ಲಿರೋ ಕಾರ್ ಬೇಕಂತೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ. ಮತ್ ನಮ್ಮನೇಲಿರೋ ಕಾರ್ನ ಏನ್ ಮಾಡೋಣ?
ಶೂ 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 ಮತ್ತು ಇದನ್ನ ಆ್ಯಂಕರ ನಾನು ತಗೊಂಬರ್ತೀನಿ ಮತ್ತೆ.
ಹಾ, ಹ್ಮ್ ಹ್ಮ್ ಕಾರ್ ಬೇಕಂತ ಅದು. ಅಲ್ಲಿ ಅಲ್ಲಿ ಯಾವುದು ಹುಂಡಯ್ಯ?
ನೋಡ ಬಿಡ.
ಎಂತಕ್ಕ ಕಾರು ಪ್ರೀತಮ್? ಯಾಕೆ ಕಾರು ಬೇಕಾ?
ಇದು ಬೇಕು ನನಗೆ.
ನಿಂಗ್ ಬೇಕಾ?
ಇದು ಬೇಡವಾ?
ಹಾ,
ಇದು ಬೇಡವಾ?
ನಂಗೆ
ಎಲ್ಲಿಗೆ?
ರೇಷನ್ ಬೇಕಂದ್ರೆ
ನನಗೆ
ಹಾ,
ತೊಗೊಂಬರ್ಬೇಕಲ್ಲ.
ನನಗೆ
ನಿನಗ್ ಬೇಕಾ ಕಾರು? ಹ್ಮ್ ಬೇಡ ಬೇಡ.
ಎರಡು ನಿಮಿಷ ಹೋಗಿ ತಂದ್ಬಿಡೋಣ. ಹ್ಞೂ
ಪ್ರಗತಿ, ಪ್ರೀತಮ್ಮು ಡೂಪ್ಲಿಕೇಟ್ ಕನ್ನಡಕ ಹಾಕೊಂಡವನೆ, ನಾನು ಒರಿಜಿನಲ್ ಕನ್ನಡಕ ಹಾಕೊಂಡಿದ್ದೀನಿ ಅಂತ. ಅದಕ್ಕೆ ನಾನು ಹೇಳ್ದೆ ಪ್ರೀತಮ್ ಕಣ್ ಚೆನ್ನಾಗಿದ್ದಾವೆ, ಪ್ರಗತಿ ಕಣ್ ಡಮರಾಗಿ.
ನಂದು ಒಂದು ಕಣ್ಣು ಚೆನ್ನಾಗಿದೆ.
ಅದಕ್ಕೆ ಪ್ರಗತಿ ಒರಿಜಿನಲ್ ಗ್ಲಾಸ್ ಹಾಕೊಂಡಿದ್ದು.
ಅದೇ ಕಣ್ಣ.
ತಾವು ಮುಂದೆ ಬನ್ನಿ, ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ.
ಪ್ರೆಸ್ ಮಾಡ್ತೀನಿ, ಆಗಲ್ಲ, ಲೇಟ್ ಆಗುತ್ತೆ. ಹ್ಞೂ
ಕ್ಯಾಂಟೀನ್ಗೆ ಹೋಗಿ ಇವನ್ನ ಸ್ಕೂಲಿಂದ ಕರ್ಕೊಂಡು ಕ್ಯಾಂಟೀನ್ಗೆ ಹೋಗಿ ಬರೋಷ್ಟ್ರೊಳಗೆ ಪ್ರಗತಿ ಬಂದೇ ಬಿಟ್ಟವ್ರೆ. ಏನಂದ್ರು ಪಾಪ?
ಅಲ್ಲಿ ಓಪನ್ ಮಾಡ್ತಾನೆ.
ಹಂಗೆಲ್ಲ ಮಾಡಬಾರ್ದು ನೀನು. ಏನಂದ್ರು ಅವರು? You are
Teacher
your teacher
teacher ಏನಂದ್ರೆ ಪ್ರೀತಾ?
teacher like
ಹಾಂ,
correct ಅಂದ್ರ? ಅದು ರೇಟ್ ಕಡಿಮೆ ಇತ್ತು ಈ ಸರಿ ತಗೊಂಬಂದಿರೋದು. ಇದು ಫುಲ್ಲು ಕಬ್ಬಣ ನೋಡ್ಲಿಲ್ವಾ?
ಇಲ್ಲಿ ಬಿಡಕ್ಕೆ ಏನಾಯ್ತು ಕ್ವಾಲಿಟಿ ಹೊಸ ಮುರಿಯಲ್ಲ.
ಏಂತಕ್ಕೆ ಸುಮ್ಮನೆ ಏನೋ ಅಂಟಿಸಿದ್ದಾರೆ ಇದಕ್ಕೆ, ಥರ ಜಲ್ ಜಲ್ ಥರ ಇದೆ.
ಪ್ಲಾಸ್ಟಿಕ್ ಲಾಸ್ಟ್ ಟೈಮ್ ಎರಡು ಮೂರು ಮುರಿದೋಗಿದ್ದು. ಲಾಸ್ಟ್ ಟೈಮ್ ಚೆಕ್ ಮಾಡೋದು ಪ್ಲಾಸ್ಟಿಕ್ ಎರಡು ಮೂರು ಮುರಿದೋಗಿದ್ದು, ಮುರಿಯಲ್ಲ ಅಷ್ಟು. ಹ್ಞೂ ನೋಡಿ ಪಕ್ಕ ಕುಂತರು, ಪಕ್ಕ ಪಕ್ಕದ ಒಬ್ರು ಕುಂತಾರೆ.
ಪ್ರಗತಿ, ಏನಿದು ಏನಿದು? ಶೂನಾ?
ಶಿವನ ನಿನ್ಗೆಲ್ಲ ಅದು ನಿನ್ನ ಸೈಜ್
ಅಜ್ಜೋ ರಾಮ, ಅದು ಯಾಕೆ ಹಾಕಿದ ಅರ್ಧ ಹಾಕ್ತೀಯ? ನಿಧಾನ ಹಾಕು ನೋಡಮ್ಮ, ನಿನಗೂ ಆಗುತ್ತಾ ಅಂತ. ಇಬ್ರದ್ದು ಆಲ್ಮೋಸ್ಟ್ ಒಂದು ಸೈಜ್ ಐತೆ, ಆಗ್ಬೋದು ಇಬ್ರಿಗೂ ಅಂತ ನಾನು.
ಸಿಕ್ಸ್ ನಂಬರ್ ಆಗಲ್ಲ ಚಿನ್ನ.
ಆಗತ್ತೆ ಚಿನ್ನಿ. ಪ್ರಗತಿಗೆ ನನ್ನ ಡ್ರೆಸ್ಸೇ ಆಗುತ್ತೆ. ನಾನೀಗ ಬೇಡ ಅಂತ ಅಂದೆ. ನಮ್ಮನೆಯವರು ನಾನು ವಾಕಿಂಗ್ ಹೋಗ್ಬೇಕಂತೆ, ರನ್ನಿಂಗ್ ಹೋಗ್ಬೇಕಂತೆ. ನಾನು ರನ್ನು ಅಷ್ಟೇ.
ಆಗಲ್ಲ.
ಆಗೋದೇ ಇಲ್ವಾ?
ಆಗಲ್ಲ ಬಿಡು ಚಿನ್ನ, ಮುರಿಯಲ್ಲ.
ಸ್ವಲ್ಪನೂ ಆಗಲ್ವಾ?
ನೋ
ನನಗಿಂತ ದೊಡ್ಡ ಸೈಜಾ?
ಹ್ಮ್ ಮಮ್ಮಿ ಹಾಕೊಂಡು ನೋಡಿದ ಇವಾಗ
ಹಾಕೊಂಡು ನೋಡಮ್ಮ ಸರಿಯಾಗಿ.
ನಿನ್ಗೆಲ್ಲ ಬಿಡು ಪ್ರೀತದು,
ಏ ನನಗಾಗುತ್ತಾ ಹಂಗಾದ್ರೆ?
ನಿನ್ಗೆಲ್ಲ ಬಿಡು ಪ್ರೀತದು.
ಹೆಂಗಾಗುತ್ತ?
ಅಮ್ಮೋ ಹಿಂಗೆ ಲೂಸ್ ಮಾಡ್ಬೇಕಾದಿನ್ನು ಲೂಸ್ ಆಗುತ್ತೆ ಸ್ವಲ್ಪ.
ಕೊಡು.
ನೋಡು, ಹಾಂ ನನಗೆ ಕರೆಕ್ಟಾಗಿದೆ, ಫಿಟ್ಟಾಗಿದೆ
ನಿನ್ ಕರೆಕ್ಟ್ ಆಗತ್ತಲ್ಲ, ತೊಂದರೆ ಇಲ್ಲ ಬಿಡು. ಹ್ಞೂ
ನೋಡು. ಇಷ್ಟಿರ್ಬೇಕು ತಾನೆ ನೋಡು loose.
mummy ready, mummy ready running walking.
ನಾನು ರನ್ ಎಲ್ಲ ಮಾಡಲ್ಲ, ನಾವು ವಾಕಿಂಗ್ ಮಾಡೋಣ ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ.
First walking ಮಾಡಿ, ಆಮೇಲೆ ಜಾಗಿಂಗ್ ಮಾಡಿ, ಆಮೇಲೆ ರನ್ ಮಾಡಿ.
ಯಾಕೆ ಅಂತಂದರೆ ಹೆಲ್ತ್ ಕಾನ್ಷಿಯಸ್, ನೋಡಿದ್ರೆ ಫಿಟ್ ಆಗಿದ್ದೀವಿ ಅಂತ ಅಲ್ಲ.
ಮಮ್ಮಿ
ಹ್ಞೂ ಕಿತ್ ಕಿತ್ತ ಬಿಡ್ತಾ ಅಷ್ಟೆ
ಆಗ್ತಾ ಇಲ್ವಾ? ಆಗ್ತಾ ಇದೆ ತಾನೆ?
ಹ್ಮ್
ಆಗತ್ತೆ ಚಿನ್ನಿ, ನನಗಿಂತ ಇದ
ಕಿತ್ತ. ಅಮ್ಮ ಟೈಟ್ ಆಯ್ತಾ, ಕರೆಕ್ಟ್ ಇದೆಯಾ?
ಟೈಟ್ ಐತೆ ಅಷ್ಟೆ.
ಹ್ಞೂ ಮತ್ತೆ
ಟೈಟ್ ಇಷ್ಟಿರತ್ತೆ.
ಹ್ಮ್
ಹ್ಞೂ ಹಾಕೊಬೋದು.
ಹ್ಞೂ ಕಾಲು ನೋಡಿ ಹೆಂಗಿದೆ ಅವ್ರದ್ದು. ಇಬ್ಬರು ಕಾಲಡಿ ಹ್ಞೂ, ಇದು ಕರೆಕ್ಟಾಗಿದೆ. ಮುಂದೆ ಬಾಜಿ
ಸೈಜ್ ನೋಡು ಅಂತಂದರೆ ಇಲ್ಲ ಇಲ್ಲ,
ಆಗುತ್ತೆ ಒಂದು ಸ್ವಲ್ಪ ಅಷ್ಟೆ ಆಗುತ್ತೆ ಆಗುತ್ತೆ.
ಸೇಮ್ ಸೈಜ್.
ಸ್ವಲ್ಪ ಉದ್ದ ಐತೆ.
ಅದು ಸೆವೆನ್ ಸಿಕ್ಕಿರ್ತಿರ್ಬೇಕು. ಅದು ಇದು ಇದು ಕೇಳಿದೆ ರಿಬೋಕಲ್ಲಿ ಸೆವೆನ್ ಇಲ್ವಂತೆ, ಇನ್ನೊಂದು ಇತ್ತಲ್ಲ
ಓಯ್ ಮಮ್ಮಿ, ನಂಗೂ.
ಸೆವೆನ್ ಇಲ್ವಾ?
ಇಲ್ವಂತೆ. ಇದು ಲೇಡೀಸಲ್ಲಿ ಸೆವೆನ್ ಬರುವಂತೆ ನೋಡಿ.
ಮಮ್ಮಿನ.
ನೋಡ್ದಾ, ಲೇಡೀಸ್ ಕಾಲ್ ಮೀರ್ಸ್ಬಿಟ್ಟ ಅವಳು ನಿನ್ನ ಮಗಳು.
ಹ್ಞೂ, ಅದು ಇನ್ನೊಂದು ಇತ್ತಲ್ಲ ಪಕ್ಕದಲ್ಲಿ, ನೀನು ನೋಡ್ದಲ್ಲ, ಅದ್ರೊಳಗೆ ಸೆವೆನ್ ಬರ್ತಂತೆ.
ಹಾಂ ಹಾಂ, ಅದು ಚೆನ್ನಾಗಿತ್ತು, ಲೈಟ್ ವೆಯ್ಟಾಗಿ ತುಂಬ ಚೆನ್ನಾಗಿತ್ತು.
ಡ್ಯಾಡಿ. ದಾಕ ಮಮ್ಮಿ ಹಾಕಲ್ಲ.
ಅದು ಮೂರು ಸಾವಿರ ಚಿಲ್ಲರೆ.
ಇದು ಜಾಸ್ತಿನಾ ಅದು ಜಾಸ್ತಿನಾ?
ಹ್ಞೂ, ಇದು ಅಷ್ಟು, ಇದಕ್ಕೊಂದು ಟೂ ಹಂಡ್ರೆಡ್ ರುಪೀಸ್ ಕಮ್ಮಿ ಅಷ್ಟೆ.
ಹ್ಞೂ
ಮಮ್ಮಿಗ.
ಹ್ಞೂ ಚೆನ್ನಾಗಿದೆಯಾ?
ಮಮ್ಮಿ.
ಹ್ಞೂ ಹ್ಞೂ ನನಗೆ ಈ ಕಲರ್ ಬೇಡ ಅಂದರೂ ತೊಗೊಂಡಿದ್ದಾರೆ ನಮ್ಮ ಮನೆಯವರು.
ಚೆನ್ನಾಗೈತಲ್ಲ ಕಲರು.
ಚೆನ್ನಾಗಿದೆಯಾ? ನನ್ನ ಮಗ ನೋಡಿ ಶೂ ಲೇಸ್ ಕಟ್ತಾ ಇದ್ದಾನೆ. ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ.
ಕಟ್ಟು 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 ಬರುತ್ತು ಕರೆಕ್ಟಾಗಿ.
ಎಂಥ ಮಗ ಹುಟ್ಬಿಟ್ಟಿದ್ದಾನೆ ದೇವ್ರೇ, ಎಂಥ ಒಳ್ಳೆ ಮಗನ ಕೊಟ್ಟಿದ್ಯಾ ದೇವ್ರೇ ನನಗೆ. ಖಾಲಿ ಶೂ ಲೇಸ್ ಕಟ್ತಾ ಇದೆಯಲ್ಲಪ್ಪ ಬಂಗಾರ.
ಆಮೇಲೆ ಕಟ್ಟಲ್ಲ, ಈಗಲೇ ಕಟ್ಸ್ಕೊಂಡು ಎಲ್ಲ ದೊಡ್ಡದಿಂದ ಕಟ್ಟ, ಈಗಲೇ ಕಟ್ಸ್ಕೊ.
ಈ ವಯಸ್ಸಿಗೆ ಇಂಥ ಒಳ್ಳೆ ಬುದ್ಧಿ ಬಂದಿದೆಯಲ್ಲೋ ನನ್ನ ಬಂಗಾರಿಗೆ.
ಅದೆಲ್ಲ ಈಗ ಆಟ ಆಡ್ತಾರೆ ಅಷ್ಟೇ, ಕಟ್ತಾ ಇಲ್ಲ.
ಟೈಮಿಂಗ್ಸ್.
ಹಾಂ,
ಜಾಸ್ತಿ ಏನಿರಲಿಲ್ಲ, ಸುಮ್ಮನೆ ಸಣ್ಣ ಪುಟ್ಟದ ಖಾಲಿಯಾಗಿತ್ತು. ಟೈಮ್ ಇತ್ತು ಇವತ್ತು, ಫ್ರೀ ಇದ್ವಿ, ಹೋಗ್ಬಿಟ್ಟು ಬರೋಣ ಅಂದ್ಕೊಂಡ್ವಿ.
ಇಲ್ಲಿ ರೇಷನ್ಗೆ ಹೋಗಿ ಸ್ವಲ್ಪ ತರಬೇಕಿತ್ತು.
ಅದ್ರ ಜೊತೆಗೆ ನನ್ನ ವ್ಯೂವರ್ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ನನಗೆ ಇದು ಹೆಬ್ಬಾಳ ಕೃಷಿ ಮೇಳದು ಇನ್ವಿಟೇಷನ್ ಕಾರ್ಡ್ ಕಳಿಸಿದ್ರು. ಸೊ ತುಂಬ ಖುಷಿ ಆಯಿತು. ನನ್ನ ಟೈಮ್ ಆದರೆ ಈ ವೀಕಲ್ಲಿ ಅವ್ರ ಡೇಟ್ ಕೂಡ ಕಳಿಸಿದ್ದಾರೆ. ಹದಿಮೂರನೇ ತಾರೀಕಿಂದ ದಿನಾಂಕ ಹದಿನೈದು, ಹದಿನಾರು, ಹದಿನೇಳ, ಹದಿನಾರ, ಹದಿಮೂರಿಂದ ಸಂಡೇವರೆಗೂ.
ಹದಿನಾರು ಸಿಕ್ಸ್ಟೀನ್
ಸೊ ನಾನು ಆದರೆ ಶನಿವಾರ ಪ್ರೀತಮ್ ರಜಾ ಇರುತ್ತೆ, ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ.
ಫೋರ್ ಡೇಸ್.
ನೋಡೋಣ. ಲಾಸ್ಟ್ ಟೈಮು ಹಿಂಗೆ ಗೊತ್ತಾಯಿತು, ಬಟ್ ಹೋಗೋಕ್ಕಾಗಲಿಲ್ಲ. ನಾವು ಹೋಗೇ ಇಲ್ಲ, ಕೃಷಿ ಮೇಳ ನೋಡೇ ಇಲ್ಲ. ಸರಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಮಗನ ಲೇಸ್ ಹಾಕೋತಕ್ಕ ಬಿಡಲ್ಲಂಗೆ ಕಾಣಲ್ಲ. ಈಗ ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಂಡು ಊಟ ಎಲ್ಲ ಇದೆ, ಊಟ ಮಾಡಿಕೊಂಡು.
ಏನು ಪ್ರೀತು ಕ್ಯಾಡ ಕುಂತ್ಕೊಂಬಿಟ್ಟೆ? ಪ್ರೀತು ಏನು ಮಾಡ್ತಾಯಿದ್ಯಾ?
ಇಲ್ಲ ಕತ್ತನ ಮಾಡ್ತೀವಿ.
ಕಟ್ಟಕ್ಕಾಯ್ತಾ ಇಲ್ವಾ
ಅಯ್ಯೋ ಅದು ತಿರ್ಗಿಸ್ತಾ ಐತೆ ದಾರಾನ ಹಿಂಗೆ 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 ಹಿಂಗೆ. ನೀನು ಇವತ್ತೆಲ್ಲ ತಿರ್ಗಿಸ್ತಾನೆ ಇರ್ತೀಯ. ಬಿಡು ಮಗನೇ, ಸಾಕು, ಇಷ್ಟಾದರೂ ಮಾಡ್ದಲ್ಲ ಸಾಕು ಬಿಡು ಮಗನೇ. ಯೂನಿಫಾರ್ಮ್ ಚೇಂಜ್ ಮಾಡ್ಕೋಗಿ. ನಾನು ಈ ಶೂ ಬಿಚ್ತೀನಿ, ನಾನು ಇದು ಹಾಕೊಳ್ಳಲ್ಲ ಚಿನ್ನು, ನಾನು ಬಿಚ್ತೀನಿ ಈಗ.
ಇಲ್ಲ ಬಿಟ್ಟಳ.
ಬಿಚ್ಚಲ್ವಾ? ಬಿಚ್ಚಬೇಕು, ನಾನು ಅಡುಗೆ ಮಾಡಬೇಕಲ್ಲ, ನೀನು ಊಟ ಮಾಡಬೇಕಲ್ಲ, ತಾಚಿ ಮಾಡಬೇಕಲ್ಲ, ನೀನು ನನ್ನ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ. ಅಬ್ಬಾ ಕೆನ್ನೆ ನೋಡು, ರಸಗುಲ್ಲ ಗುಲ್ಲ ರಸ ರಸ ರಸಗುಲ್ಲ ಬಿಡು.
ಪ್ರೀತು? ಇದು ಸಾಕು.
ಹಾಂ, thank you thank you thank you so much. ಆಯ್ತಾ, ಯೂನಿಫಾರ್ಮ್ ಚೇಂಜ್ ಮಾಡಿ ನೀನು.
ಹ್ಞೂ, ಭಾರಿ ಚೆನ್ನಾಗಿ ಕಟ್ಟಿದೆ ಬಿಡು.
ಅಷ್ಟಾದರೂ ಮಾಡ್ದಲ್ಲ ನನ್ನ ಬಂಗಾರ, ನನ್ನ ಮುದ್ದು ಬಂಗಾರ. ಹೇಳ್ಕೊಂಡು ಮಾಡಬೇಕು.
ಕರೆಕ್ಟಾಗಿ ಮಾಡಿ, ಮುಂದೆ ನೋಡ್ಕೊ, ಮುಂದೆ ನೋಡ್ಕೊ.
ಲೆಫ್ಟ್
ಹ್ಞೂ,
ಹಾಂ,
ಲೆಫ್ಟ್
ಪೀಚೆ ಮೂಡು,
ಲೆಫ್ಟ್
ಪೀಚೆ ಮೂಡು ಸೀದಾ ಹೋಯ್ತದು.
left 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 left.
left ನಾನೆ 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 ನಂಗ ಜಯಲೇ ಜಯಲೇ ಜಯ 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 ಬಾದಲ ಜೈ
ಭಾರತ್ ಮಾತಾ.
ಬಾತದ ಜೈ ಲಾತನಂ
ಹಾಂ, ವಂದೇ ಮಾತರಂ.
ಮನ್ನ
ಹ್ಞೂ ಬಂದೆ.
ಹ್ಞೂ
ಮನ್ನ
ಏನು ಚೆನ್ನಾಗಿ ಜನಗಣಮನ ಹೇಳ್ತೀಯ ಮಗ್ನೆ.
ಜಗಮನ ನಾನೆ ನಾನೆ
ಹ್ಞೂ ಸಾಕು ಬರಪ್ಪ. ಯಾರು ಕೇಳಿಸ್ಕೊಂಡ್ರಿ ಇದು ಮಾಡ್ತಾರೆ.
ಜೈ ಮಾತ
ಹಾಂ ಜೈ.
ಅವನ ಭಾಷೆಲಿ ಅವ್ನು ಕರೆಕ್ಟಾಗಿ ಹೇಳಿರ್ತಾನೆ ಬಿಡು.
ಜೈ
ಚಿ ಅದೇನು ಅವ್ನು ಎಷ್ಟು ಕಲ್ತವನೋ ಅದನ್ನ ಹೇಳ್ತಾನೆ.
ಲಾತನಂ ಜೈ ಯಾಶಯಂ ಜೈ
ಹಾಂ, ವಂದೇ ಮಾತರಂ.
ಮನ್ನ ಲಾತನಂ ಮನ್ನ ಲಾತನಂ
ಹೋಯ್ ಶ್ರುತಿಕು ಬಾಯ್ ಬಾಯ್ ಕೂತು ಡ್ರೆಸ್.
ಟೀಚರ್.
ಹಾಗೆ ಇಲ್ಲಿ ನಾನು ಸ್ವಲ್ಪ ಅಲ್ಲಿಂದ ಬಂದ ತಕ್ಷಣ ಹೊಟ್ಟೆ ಹಸಿಯೋ ಥರ ಅನಿಸ್ತಾ ಇತ್ತು. ಅದಕ್ಕೆ ಬಾಳೆಹಣ್ಣು ಜೊತೆಗೆ ಹಾಲಿನ ಸೀಡನ್ನ ನಾನು ನೆನಾಕಿಟ್ಟಿದ್ದೆ. ಬೆಳಗ್ಗೆನೇ ತಿನ್ನಬೇಕಾಗಿತ್ತು, ಅದು ಹಾಲಿನ ಜೊತೆಗೆ ತಿಂತಾರೆ, ನನಗೆ ಹಾಲಿನ ಜೊತೆ ತಿನ್ನೋಕೆ ಇಷ್ಟ ಇಲ್ಲ. ಹಾಗಾಗಿ ಬಾಳೆಹಣ್ಣು ಮೇಲೆ ಈ ಥರ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹನಿ, ಕೇಸರ್ ಇತ್ತು ಹಾಗಾಗಿ ಹಾಕ್ಕೊಂಡಿದ್ದೀನಿ, ಕಂಪಲ್ಸರಿ ಹಾಕೋಬೇಕಂತೇನಿಲ್ಲ. ಡೇಟ್ಸ್ ಡೇಟ್ಸ್ ಬಂದ್ಬಿಟ್ಟು ಐರನ್ ಅಂಶನ ಜಾಸ್ತಿ ಮಾಡುತ್ತೆ. ಮತ್ತು ಆಲಿಮ್ ಸೀಡ್ ಅಷ್ಟೇ, ಡೈಲಿ ಒಂದು ಟೀ ಸ್ಪೂನಷ್ಟು ನಾವು ಆಲಿಮ್ ಸೀಡನ್ನ ತೊಗೋಬೋದು. ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ನೋಡಿ ಅದನ್ನು ತೊಗೊಳ್ಳಿ. ಇನ್ನು ಪ್ರೆಗ್ನೆಂಟ್ ಅವ್ರು ತೊಗೊಳಂಗಿದ್ರೆ ಡಾಕ್ಟರ್ನ ಸಜೆಸ್ಟ್ ಮಾಡೇ ತೊಗೊಳ್ಬೇಕು, ಹಾಗೆ ಡೈರೆಕ್ಟಾಗಿ ತೊಗೊಳಂಗಿಲ್ಲ. ನಾನು ಅದನ್ನು ಹೇರ್ ಫಾಲ್ಗೋಸ್ಕರ ತೊಗೊಳ್ತಾ ಇದ್ದೀನಿ, ಐರನ್ ಅಂಶ ಜಾಸ್ತಿ ಆಗಲಿ ಅಂತ ಹೇಳಿ ಸ್ವಲ್ಪ ಅಷ್ಟೇ ತೊಗೊಳ್ತೀನಿ. ನನಗದ್ರ ಟೇಸ್ಟ್ ಅಷ್ಟು ಇಷ್ಟ ಆಗಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲ ಥರ ಟ್ರೈ ಮಾಡಿದ್ದೀನಿ, ಹಂಗಾಗಿ ಅದನ್ನು ಕೂಡ ಟ್ರೈ ಮಾಡ್ತಾ ಇದ್ದೀನಿ. ಅದನ್ನು ನಮ್ಮ ಅಕ್ಕ ಪ್ರೆಗ್ನೆಂಟ್ ಟೈಮಲ್ಲಿ ಸಜೆಷನ್ ಮೇಲೆ ತೊಗೊಂಡಿದ್ರು. ಐರನ್ ಅಂಶ ತುಂಬ ಕಮ್ಮಿ ಇತ್ತು, ಅಂದರೆ ಅವ್ರಿಗೆ ಬ್ಲಡ್ ಸ ಬ್ಲಡ್ ಜಾಸ್ತಿ ಆಗಬೇಕಾಗಿತ್ತು, ಹಾಗಾಗಿ ಅದನ್ನು ತೊಗೊಳ್ತಾ ಇದ್ರು. ಸೊ ಹಂಗಾಗಿ ಇವಾಗ ನಾನು ಸ್ಟಾರ್ಟ್ ಮಾಡಿದ್ದೀನಿ, ನೋಡೋಣ ಅಂತ ಹೇಳಿ. ಟೇಸ್ಟೇನೋ ಓಕೆ ಓಕೆನೆ, ಸೇಮ್ ಸಬ್ಜಾ ಸೀಡ್ಸ್ ಥರನೇ ಇರುತ್ತೆ. ಇನ್ನು ಸಂಜೆಗೆ ಗಿಡಗಳಿಗೆಲ್ಲ ನೀರು ಹಾಕೊಳ್ತಾ ಇದ್ದೀನಿ ನಾನು. ಪ್ರತಿದಿನ ಸಂಜೆ ಅಂದರೆ ಬಿಸಿಲು ಬಂದು ಗಿಡ ಎಲ್ಲ ಬಾಡೋಗಿರುತ್ತೆ, ಆ ಟೈಮಲ್ಲಿ ನೀರು ಹಾಕಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಗಿಡ ಅಷ್ಟು ಫ್ರೆಶ್ ಆಗಿರುತ್ತೆ. ಸೊ ಮಿಸ್ ಮಾಡ್ದಲ್ಲೇ ಗಿಡಗಳಿಗೆ ನೀರು ಹಾಕ್ತೀನಿ. ನಾನು ಬೀನ್ಸ್ ಗಿಡ ಹಾಕಿದ್ದೀನಿ, ಹೂವು ಎಲ್ಲ ಬಂದಿದೆ, ನೋಡೋಣ ಕಾಯಿ ಬಂದ ತಕ್ಷಣ ನಾನು ತೋರಿಸ್ತೀನಿ. ಇನ್ನು ಪ್ರೀತಮ್ ಮಲ್ಕೊಂಡ್ಬಿಟ್ಟ ಇವತ್ತು ಬೇಗನೆ, ಅಂದರೆ ಮಧ್ಯಾಹ್ನ ಮಲಗ್ತಾ ಇಲ್ಲ ಅವನು, ಹಾಗಾಗಿ ಸಂಜೆ ಎಂಟು ಗಂಟೆಗೆಲ್ಲ ಮಲಗಿಬಿಡ್ತಾನೆ. ಅವ್ನು ಬೇಗ ಮಲಗಿದ್ರೆ ನಾವು ಬೇಗ ಮಲ್ಕೊಂಬಿಡ್ಬೋದು ಅಂತ ಹೇಳಿ ಓಕೆ, ಅವನು ಆಟ ಆಡ್ಕೊಂಡಿರ್ತಾನೆ, ಸ್ಕೂಲಿಂದ ಬಂದ ತಕ್ಷಣ ಮಲಗಲ್ಲ. ಅವನ ಮಲಗಿಸಿ ಫಿಶಿಗೆ ಫುಡ್ ಹಾಕ್ಬಿಟ್ಟು ನಮ್ಮನೆ ಒಳಗೆ ಇವರಿಬ್ಬರು ಇದ್ದಾರಲ್ಲ, ಒಂಥರ ಏನೋ ಖುಷಿ, ಇನ್ನೂ ಎಕ್ಸ್ಟ್ರಾ ಯಾರು ಇದ್ದಾರೆ ಅನ್ನೋ ಫೀಲ್ ಬರುತ್ತೆ. ಇನ್ನು ಹೋಮ್ ಟೂರ್ ಮಾಡೋದಕ್ಕೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ರಗತಿ ವಾರ್ಡ್ರೋಬ್ ರೂಮ್ ಎಲ್ಲ ಆಲ್ಮೋಸ್ಟ್ ಎಷ್ಟಾಗುತ್ತೋ ಅಷ್ಟೆಲ್ಲ ಮಧ್ಯಾಹ್ನ ಕ್ಲೀನ್ ಮಾಡಿಕೊಂಡೆ. ಇನ್ನು ಮಿಕ್ಕಿದ್ನೆಲ್ಲ ಹಾಗೆ ಹಾಗೆ ಸ್ವಲ್ಪ ಮೇಲೆ ಮೇಲೆ ಕ್ಲೀನ್ ಮಾಡಬೇಕಿತ್ತಷ್ಟೇ, ಜಾಸ್ತಿ ಏನೂ ಇಲ್ಲ.
ನೋಡೋಣ, ಆದಷ್ಟು ಬೇಗ ನಾನು ನಾಳೆಯೇ ಶೂಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆದರೆ ನಾಳೆ ಮಾಡ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ರೀಸೆಂಟ್ ವಿಡಿಯೋಗಳಲ್ಲೇ ಹೋಮ್ ಟೂರ್ ವಿಡಿಯೋನು ಬಂದುಬಿಡುತ್ತೆ. ಇನ್ನು ನೈಟ್ ಮಲ್ಗೋಕ್ಕೂ ಮುಂಚೆಗೆ ನಾನು ಹೇರ್ ಕೇರ್ ಕೂಡ ಮಾಡ್ತೀನಿ. ನಾನು ಡಾಕ್ಟರ್ನ ಸಜೆಸ್ಟ್ ಮಾಡಿದಾಗ ಅವ್ರು ಹೇಳಿದ್ರು, ಯಾವುದೇ ಸಿರಮ್, ಟ್ಯಾಬ್ಲೆಟ್ ನಾವು ಏನೇ ತೊಗೊಂಡ್ರು ಅದು ಟೆನ್ ಪರ್ಸೆಂಟ್ ಅಷ್ಟೇ ವರ್ಕ್ ಆಗುತ್ತೆ. ಇನ್ನು ನೈಂಟಿ ಪರ್ಸೆಂಟ್ ಬಂದ್ಬಿಟ್ಟು ನಮ್ಮ ಇಂಟರ್ನಲ್ಲಿ ಸ್ಟ್ರೆಸ್ ಕಡಿಮೆ ಮಾಡ್ಕೋಬೇಕು, ಊಟ ಮಾಡಬೇಕು, ಡಯಟಲ್ಲಿ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಪ್ರೋಟೀನ್ಸ್ ಏನೇನು ಬೇಕೋ ಅದೆಲ್ಲ ಸಿಕ್ಕಿದ್ರೆ ಮಾತ್ರ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಮೇನ್ ಸ್ಟ್ರೆಸ್ ಆಗಬಾರ್ದು. ಮತ್ತು ನೀರಿಂದು ಕೂಡ ನನಗೊಂದು ಎಕ್ಸ್ಟ್ರಾ ಪ್ರಾಬ್ಲಮ್ ಆಯಿತು. ಮತ್ತು ಅದೇ ಟೈಮಲ್ಲಿ ನನಗೆ ಹೇರ್ ಕಟ್ ಮಾಡಿಸ್ದೆ, ಅದೇ ಟೈಮಲ್ಲಿ ನನಗೆ ವೈರಲ್ ಫೀವರ್ ಆಯಿತು. ಸೊ ಎಲ್ಲ ಅಟ್ ಎ ಟೈಮ್ ಆದಾಗ ನನಗೆ ಹೇರ್ ಫಾಲ್ ಆಗಿದ್ದು ಹೆಂಗೆ ಆಯಿತು ಅಂತಂದರೆ, ಅಷ್ಟು ನಂದು ಹೇರ್ ಫಾಲ್ ಆಗಿಬಿಟ್ಟು ಕೂದಲೆಲ್ಲ ಹೋಯ್ತು ಅನ್ನೋ ಥರ ಆಗೋಯ್ತು. ಬಟ್ ಇವಾಗ ಇವಾಗ ತುಂಬ ಚೆನ್ನಾಗಿ ರೀಗ್ರೋತ್ ಆಗ್ತಾ ಇದೆ. ನೋಡೋಣ ಅಂತೇಳಿ ನಾನು ಟೂ ಮಂತ್ಸಿಂದ, ಅಂದರೆ ಒನ್ ಇಯರಿಂದ ಟ್ರೈ ಮಾಡಿದೆ, ಬಟ್ ನನಗೆ ಸ್ಟಿಕ್ ಆನ್ ಆಗೋಕ್ಕಾಗಲಿಲ್ಲ. ಬಟ್ ಈ ಟೂ ಮಂತ್ಸಿಂದ ತುಂಬ ರೆಗ್ಯುಲರಾಗಿ ಒಂದಿಷ್ಟು ಫಾಲೋ ಮಾಡ್ತಾ ಇದ್ದೀನಿ. ಬೆಸ್ಟ್ ರಿಸಲ್ಟ್ ಬಂದರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಏಕ್ದಮ್ ಹೇಳೋಕ್ಕೂ ಆಗೋದಿಲ್ಲ. ಹಾಗಾಗಿ ಹೇರ್ ಸಿರಮ್ ಕೊಟ್ಟಿದ್ದಾರೆ, ಅದು ಆಲ್ಮೋಸ್ಟ್ ಖಾಲಿ ಆಯಿತು, ಅದನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಮಲ್ಟಿ ವಿಟಮಿನ್ ಟ್ಯಾಬ್ಲೆಟ್ ಕೊಟ್ಟರು, ಸುಮ್ಮನೆ ಜಸ್ಟ್ ಕೊಟ್ಟಿರೋದು, ಇದರಿಂದ ಏನು ವರ್ಕ್ ಆಗಲ್ಲ. ಏನಿದ್ರು ನಾವೇನೇ ಎಕ್ಸ್ಟರ್ನಲಿಂದನೇ ವರ್ಕ್ ಮಾಡ್ಕೋಬೇಕು. ಇದೆಲ್ಲ ಟೆನ್ ಪರ್ಸೆಂಟ್ ಅಷ್ಟೇ ಅಂತ ಹೇಳಿದ್ರಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್. ಸೊ ಅದೆಲ್ಲ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.